ಬಟ್ ಏನಂದ್ರೆ ಈಗ ಏನು ಹೊಸಬ್ರಲ್ವಾ, ನೀವು ಎಷ್ಟೇ ಪ್ರಮೋಷನ್ ಮಾಡಿದ್ರು ಒಂದು ತಿಂಗಳಿಂದ ಮಾಡ್ಕೊಬಂದ್ರು ಅಷ್ಟೇ, ಒಂದು ವಾರ ಮಾಡಿದ್ರು ಅಷ್ಟೇ, ಲಾಸ್ಟ್ ರಿಲೀಸ್ ಬಿಫೋರ್ ಒಂದು ವೀಕ್ ಏನು ಮಾಡ್ತೀವಿ ಅದೇ ಮ್ಯಾಟ್ರ್ ಆಗುತ್ತಲ್ವಾ. ಸೊ ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋಂಥ ಸಿನಿಮಾಗಳ ಕೊರತೆ ತುಂಬ ಎತ್ತು ಕಾಣ್ತಾ ಇದೆ ಅಂತ ನನ್ಗಂತ ಅನಿಸ್ತಾ ಇದೆ. ಯಾಕಂತಂದ್ರೆ ತುಂಬಾ ಜನ ಹೇಳ್ತಾರೆ, ಈಗ ನಾನು ಯಾವ್ದೊಂದು ಒಂದು ಏ ನಮ್ದು ನಮ್ದು ತುಂಬಾ ನೀಟ್ ಲವ್ ಸ್ಟೋರಿ ಇದೆ, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಅನ್ನೋದು ಬೇರೆ. ಆ, ಒಂದು ಸಿನಿಮಾನ ಬಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಫ್ಯಾಮಿಲಿಗೆ ರಿಲೇಟ್ ಆಗಿ ಎಲ್ಲೋ ಒಂದ್ ಕಡೆ ಎಲ್ಲ ಫ್ಯಾಮಿಲಿ ಅಂತ ಎಲ್ಲ ಪರ್ಸನ್ಗಳಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಬೇರೆ. ಸೊ ನಮ್ಮ ಸಿನಿಮಾ ಆ ಒಂದು ಪ್ಲೇಸಲ್ಲಿ ಕೂತ್ಕೊಳ್ಳುತ್ತೆ ಅಂತ ನಾನು ತುಂಬಾ ಭರವಸೆ ಇಟ್ಟಿದ್ದೀನಿ. ಯಾಕಂದ್ರೆ ನಾನು ಇದನ್ನ ನಾನು ಹೇಳ್ತಾ ಇಲ್ಲ, ಆ, ಮೊನ್ನೆ ಪ್ರೀಮಿಯರ್ ಶೋ ಆದ್ಮೇಲೆ ಒಂದಷ್ಟು ಸುಮಾರು ಜನ ಬಂದು ಹೇಳಿದಂತ ವಿಷಯ ಇದು. ಗ್ಯಾಪಲ್ಲಿ ಏನ್ ಮಾಡಿದ್ದು, ಒಂದ್ಸಲ ಯಾವ್ದೋ ಒಂದು ಕತೆ ಬರ್ದು ಅದಕ್ಕೊಂದು ಟೈಟ್ಲ್ ಇಟ್ಟು ಅದ್ರ ಮೇಲೆ ಒಂದು ಇದು ಬರ್ದು ಎರಡ್ ಸಾವಿರದ ಹದಿಮೂರು ಡಿಸೆಂಬರ್ ಅಲ್ಲಿ ಏನು ಸುದೀಪ್ ಮನೆಗೆ ಹೋಗಿ ಕೊಟ್ಟಿದ್ವಿ ಅದನ್ನ. ಈ ತರ ಕತೆ ಬರ್ದಿದ್ದೀನಿ, ನನಗೆ ಡೈರೆಕ್ಷನ್ ಮಾಡಕ್ ಅವಕಾಶ ಕೊಟ್ಟಿಲ್ಲ ಪರವಾಗಿಲ್ಲ, ಈ ಕತೆ ನೀವು ಸಿನಿಮಾ ಮಾಡಿದ್ರಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಕ್ ಚಾನ್ಸ್ ಕೊಡಿ ಸಾಕು ಅಂತ. ಅದು ಇವತ್ತು ಕಾಮಿಡಿ, ಬಟ್ ಅವತ್ತು ಫುಲ್ ಸೀರಿಯಸ್ ಅದು. ಇಲ್ಲ, ನಾನು ಡೈರೆಕ್ಷನ್ ಮಾಡಬೇಕು, ಡೈರೆಕ್ಷನ್ ಮೇಲೆ ಸಕ್ಸಸ್ ಆಗ್ಬೇಕು, ಸಕ್ಸಸ್ ಆದ್ಮೇಲೆ ನಾನು ಮ್ಯೂಸಿಕ್ ಅವಾಗಾದ್ರೂ ಮಾಡ್ಲೇಬೇಕಂತ ಇತ್ತು. ಬಟ್ ಅದೇನು ಇನ್ನ ಅವಾಗಿನ್ನ ಏನು ಇಲ್ಲ. ಆ ಟೈಮಲ್ಲಿ ಅವರು ಸುಮ್ಮನೆ ನಾನು ಕೀಬೋರ್ಡ್ ಮೇಲೆ ಕೈ ಇಟ್ಟು ಅವಾಗ ಆಟ ಆಡೋದು ನೋಡಿದ್ರು ಅವರು ಚಿಕ್ಕ ಮಕ್ಳ ತರ. ಮ್ಯೂಸಿಕ್ ಸರ್, ಇದು ಮ್ಯೂಸಿಕ್ ಯಾರು ಅಂತಂದ್ರೆ ನೀವೇ ಮಾಡ್ತೀರ ನೋಡಿ ಅಂತ ಅವರು ತಮಾಷೆ, ಅವ್ನು ನಾನು ಮಾಡ್ತೀನಿ ಅಂತ ಹ್ಞೂ ಅಂದ್ಮೇಲೆ ಟೆನ್ಷನ್ ಒಳಗೆ. ಸುಮಾರು ಸಿನಿಮಾಗಳಿಗೆ ಈ ನಾನು ಎಡಿಟರ್ ಆಗಿದ್ದೇನೆ ಅಂತನೋ ಅಥವಾ ನಮ್ಮ ಎಡಿಟರ್ ಆಗಿದ್ದೀನಿ ಅಂತನೋ ಅಲ್ಲ, ಅದು ಬಿಡಿ, ಅದನ್ನ ನಾನು ಎಡಿಟರ್ ಆಗಿದ್ದೀನಿ ಅಂತ ಮಾಡಿದ್ರೆ ನನ್ನ ಸಿನಿಮಾ ಅಂತ ಕನ್ಸಿಡರ್ ಮಾಡಿರ್ತೀನಿ, ಓಕೆ. ಬಟ್ ಈಗ ನಮ್ಮ ಸುತ್ತಮುತ್ತ ಫ್ರೆಂಡ್ಸ್ ಅಂತ ಇರ್ತಾರಲ್ವ, ಯಾರೋ ಹತ್ರದಲ್ಲಿ ನಮ್ಗೆ ಗೊತ್ತಿಲ್ಲದೆ ಇರೋರು ಕೂಡ ಸುಮಾರು ಸುಮಾರು ಸಿನಿಮಾಗಳು ಅಂದ್ರೆ ನಮ್ಮ ಅಕ್ಕಪಕ್ಕದ ಸಿನಿಮಾಗಳೇ. ನಾನು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಬೇಕಾದ್ರೆ, ಕಂಬಳಿಗಳು ಇರ್ಬೋದು, ಖಾಸಗಿ ಪುಟಗಳು ಇರ್ಬೋದು, ಜುಗಲ್ಬಂದಿ ಇರ್ಬೋದು, ಆಮೇಲೆ ನಮ್ಮ ನಮ್ಮ ಅರುಣ್ ಕೆ ಟಿ ಎಂ ಇರ್ಬೋದು, ಆ ಥರ ಇನ್ನೂ ಒಂದಷ್ಟು ಸುಮಾರು ಸಿನಿಮಾಗಳಿದೆ. ಈ ಥರ ಅಂದ್ರೆ ಯಾರ್ದು ಭೇದ ಭಾವ ನಾನು ನೋಡ್ದೆ ಇಲ್ಲ, ಯಾಕೆ ಎಲ್ಲ ಹೊಸಬ್ರೆ ಅಲ್ವಾ, ನಮ್ಮ ಸುತ್ತಮುತ್ತ ಇರೋಂಥವ್ರೆ ನಾವು ಆಗ್ಬೇಕು ಅನ್ನೋ ಥರ ಒಂದು ಎಲ್ಲರೂ ಏನೇ ಅವ್ರು ಒಂದು ಸಾಂಗ್ ನಾಳೆ ಸಾಂಗ್ ಬಿಡ್ತೀವಿ ಅಂತ ಒಂದು ಅಪ್ಡೇಟ್ ಬಿಟ್ರೆ ಅದನ್ನು ಕೂಡ ನಂದು ಹಳೆ ಫೇಸ್ಬುಕ್ ಅಕೌಂಟ್ ಹೋದಿಲ್ಲ ಅಂದ್ರೆ ಎಲ್ಲ ತೋರಿಸ್ಬೋದಾಗಿತ್ತು, ಎಲ್ಲಾನು ಶೇರ್ ಮಾಡ್ಕೊಂಡ್ ಬಂದೆ. ಬಟ್ ಈಗ ಏನಂತಂದ್ರೆ ನಮ್ಮ ಟಿ ನಾನು ನನ್ನ ಜೊತೆ ನಮ್ಮ ಟೀಮ್ ಅವರು ಶೇರ್ ಮಾಡಿದ್ದಾರೆ. ಬಟ್ ಈಗ ಏನಂತಂದ್ರೆ ಅವ್ರು ಯಾರು ಯಾರ್ಯಾರು ಎಲ್ಲಿದ್ದಾರೆ ಅಂತಾನೂ ಗೊತ್ತಿಲ್ಲ, ಸುಮಾರು ಜನ ಇದಾರು ಕೂಡ. ಬಟ್ ಏನಂತಂದ್ರೆ ಯಾರ ಕಡೆಯಿಂದ ನಿನ್ಗೇನು ರೆಸ್ಪಾನ್ಸ್ ಸಿಗಲ್ಲ. ಅದೇನಾಗುತ್ತೆ ಒಂಥರ ಓಕೆ ಅಂದ್ರೆ ನಾವೇ ದಡ್ರಾದು ಅಂತ ಅನ್ಸುತ್ತೆ ಒಂದ್ ಸೆಕೆಂಡ್ ಅಲ್ಲಿ. ಅವ್ರ ಪಕ್ಕದಲ್ಲಿದ್ದವ್ರಿಗೆ ಬ್ಯಾಡ್ರಿ ಹಂಗೆಲ್ಲ ಮಾಡಕ್ ಹೋಗ್ಬಿಡ್ರಿ, ಅವ್ರು ಬಿಡಲ್ಲ, ನೀವ್ ಹಿಂಗೆ ಮಾಡಿ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ಬಿಡ್ರಿ ಸುಮ್ನೆ, ಇಲ್ಲ ಮುಗಿಯಲ್ಲ ಇದು. ಅವರೇ ಇನ್ನು ಅವರೇ ಪಕ್ಕದಲ್ಲಿ ಕೂತ್ಕೊಂಡು ಡೈರೆಕ್ಷನ್ ಮಾಡೋ ಲೆವೆಲಿಗೆ ಬಂದ್ಬಿಟ್ರು ಅಂದ್ರೆ ಅವ್ರು ಅಷ್ಟು ಅಡ್ಜಸ್ಟ್ ಆಗೋಗ್ಬಿಟ್ರು ನಮ್ಗೆ. ಅವರು ಸಿನಿಮಾ ಮಾಡ್ಬೇಕಂತ ಫಸ್ಟ್ ಶುರುವಾದ ತಕ್ಷಣ ನಾನು ಶುರು ಮಾಡಿದ್ದು, ನನ್ನ ಹತ್ರ ಒಂದು ನೋಕಿಯಾ ಫೋನ್ ಇತ್ತು, ಅದ್ರಲ್ಲಿ ಫೋಟೋ ತೆಗೆದಿದ್ದು, ದಿನ ಒಂದು ನಲವತ್ತೈದು ಫೋಟೋ ತೆಗೆಯೋದು, ಅದನ್ನ ಜೋಡ್ಸ್ಕೊಂಡು ಜೋಡ್ಸ್ಕೊಂಡು ಹೋಗೋದು. ಆಮೇಲೆ ನನ್ನ ಫ್ರೆಂಡ್ ಒಬ್ಬ ಸಿಸ್ಟಮ್ ತಗೊಂಡಿದ್ದ ಫಸ್ಟ್ ಊರಲ್ಲಿ, ಅಲ್ಲಿ ಹೋಗ್ಬಿಟ್ಟು ಅದನ್ನ ಮ್ಯೂಸಿಕ್ ಆಗಿ ಎಡಿಟ್ ಮಾಡೋದು, ಅದಕ್ಕೊಂದಷ್ಟು ಜನ ವಾವ್ ಅಂದ್ಬಿಡ್ತಾರೆ ಆ ಟೈಮಲ್ಲಿ. ಅಂದ್ರೆ ಈ ನಿಮ್ಗೆ ನೈನ್ ಟೆನ್ ಆ ಟೈಮಲ್ಲಿ, ಟೆನ್ ಇಲೆವೆನ್ ಈ ಟೈಮಲ್ಲಿ, ಅವಾಗ ಒಂದು ಫೋಟೋ ಬರೀ ಒಂದು ಫೋಟೋ ಮೇಲೆ ಒಂದು ಹೆಸರು ಹಾಕೋದು ದೊಡ್ಡ ವಿಷಯ ಅವಾಗ ಗೊತ್ತಾ. ಅವಾಗ ಈಗೆಲ್ಲ ಜಾತ್ರೆ ಆಗತ್ತೆ ಬಿಡಿ ಈಗ, ಬಟ್ ಅವಾಗ ನಿನ್ ಬರೀ ನಿನ್ ಫೋಟೋ ಮೇಲೆ ಒಂದು ಹೆಸರು ಬರ್ಕೊಳ್ಳೋದು ದೊಡ್ಡ ವಿಷಯ ಅದು. ಅದು ಅದಕ್ಕೆ ಬರೋರು ಅವಾಗ ನನ್ನ ಕಡೆ ಒಂದು ಹೆಸರು ಹಾಕೊಡಂತ ಫೋನಲ್ಲಿ, ಅದು ಫುಲ್ ಲೋ ಕ್ವಾಲಿಟಿ ಬರೋದು ಎಡಿಟ್ ಆದ್ಮೇಲೆ, ಅದಕ್ಕೆ ಬರೋರು. ಅಂತರಲ್ಲಿ ನಿನ್ಗೆ ಒಂದು ಒಂದ್ ಏನೋ ಒಂದ್ ಎಲ್ಲಾ ಫೋಟೋ ಜೋಡಿಸಿ ಊರ್ದೆಲ್ಲ, ಅಂದ್ರೆ ಊರ್ದು ವಿಡಿಯೋ ಮಾಡ್ತೀನಿ ನನ್ನ ಏನೆಲ್ಲ ನಮ್ಮೂರ್ದೆಲ್ಲ ಒಂದು ಓಣಿನೂ ಬಿಡ್ದಂಗೆ ಎಲ್ಲ ಫೋಟೋ ತೆಗೆಯೋದು, ನಮ್ಮೂರ್ನ ಪ್ರೆಸೆಂಟ್ ಮಾಡೋದು, ಎಲ್ಲ ಒಂದಷ್ಟು ಜನ ಇದ ಮಾಡಕ್ ಶುರು ಮಾಡಿದ್ರೆ ಅದು ಹಂಗೆ ಹುಚ್ಚಿಡಿತದ, ಮತ್ತೆ ಫೋಟೋ ತೆಗಿ ವಿಡಿಯೋ ತೆಗಿ. ನನ್ಗೆ ಅದು ಇವತ್ತಿಗೂ ತುಂಬಾ ಜನ ಕಮೆಂಟ್ ಮಾಡ್ತಿರ್ತಾರೆ ಅಂದ್ರೆ ನಿಮ್ದು ಫೋಟೋಗ್ರಫಿ ವಿಡಿಯೋಗ್ರಫಿ ಹಂಗೆ ಹಿಂಗೆ ಅಂತ. ಅದು ಅಲ್ಲಿಂದ ಶುರುವಾಗಿರೋದು, ಅದು ಬೇಸಿಕ್ಕಿಂದ.
ನಮಸ್ಕಾರ ವೀಕ್ಷಕರೇ, You and me studio YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಜೊತೆಯಾಗಿ ಹಿತವಾಗಿ ಸಿನಿಮಾದ ನಿರ್ದೇಶಕರಾದ ಎ ಆರ್ ಕೃಷ್ಣ ಅವರು. ಎಲ್ಲ ಕಡೆ ಎ ಆರ್ ಕೆ ಅಂತಲೇ ಫೇಮಸ್ ಆಗಿದ್ದಾರೆ. ಇವತ್ತು ಅವ್ರ ಜೊತೆ ಜೊತೆಯಾಗಿ ಹಿತವಾಗಿ ಸಿನಿಮಾದ ಒಂದಷ್ಟು ಬಿಹೈಂಡ್ the scenes ಬಗ್ಗೆ ಮಾತಾಡೋಣ ಬನ್ನಿ. ಎ ಆರ್ ಕೃಷ್ಣ ಅವರೇ, you and me studio ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
Thank you.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದಷ್ಟು ನಿಮ್ಮ ಸಿನಿಮಾ ಬಗ್ಗೆ ಮತ್ತು ನಿಮ್ಮ ಜರ್ನಿ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ನಾವೆಲ್ಲ ಕಾಯ್ತಾ ಇದ್ವಿ, ಸಡನ್ನಾಗಿ ರಿಲೀಸ್ ಡೇಟು ಅನೌನ್ಸ್ಮೆಂಟ್ ಮಾಡಿದ್ದಕ್ಕೆ.
ಇಲ್ಲ, ಸಡನ್ ಆಗಿ ಅಂತಂದ್ರೆ ಪ್ಲಾನ್ ಇತ್ತು ಮಾಡಬೇಕು ಅಂತ, ಅನೌನ್ಸ್ ಮಾಡ್ಬೇಕಂತ. ಬಟ್ ಏನಾದ್ರು ಅದು ಆ ಮೋಸ್ಟ್ಲಿ ನಿಮಗೆ ನಿಮಗೆ ಸಡನ್ ಅನ್ಸುತ್ತೇನೋ, ನಮ್ಮ ತರೊಳಗಿತ್ತು. ಬಟ್ ಏನಂದ್ರೆ ಈಗ ಏನು ಹೊಸಬ್ರಲ್ವಾ, ನೀವು ಎಷ್ಟೇ ಪ್ರಮೋಷನ್ ಮಾಡಿದ್ರು ಒಂದು ತಿಂಗಳಿಂದ ಮಾಡ್ಕೊಬಂದ್ರು ಅಷ್ಟೇ, ಒಂದು ವಾರ ಮಾಡಿದ್ರು ಅಷ್ಟೇ, ಲಾಸ್ಟ್ ರಿಲೀಸ್ ಬಿಫೋರ್ ಒಂದು ವೀಕ್ ಏನು ಮಾಡ್ತೀವಿ ಅದೇ ಮ್ಯಾಟ್ರ್ ಆಗುತ್ತಲ್ವಾ. ಸೊ ಹಾಗಾಗಿ ಸಡನ್ ಆಗಿ ಮತ್ತೆ ಮುಂದಕ್ಕೆ ಹೋದ್ರೆ ಇನ್ನ ನವೆಂಬರ್ ಡಿಸೆಂಬರ್ಗೆ ಹೋಗ್ಬೇಕಾಗತ್ತೆ ಅಂತ ಅನೌನ್ಸ್ ಮಾಡ್ದೆ ಅಷ್ಟೇ.
ಅಂದರೆ ನಿಮ್ಮ ಹೀರೋ ಹೆಸರು ನಿತಿನ್ ಬೆಳಗಾವಿ ಅಂತಿತ್ತು, ಅಗಸ್ತ್ಯ ಅಂತ ಚೇಂಜ್ ಮಾಡಿದ್ದಕ್ಕೆ.
ಹ್ಮ್
ಅಂದರೆ ಈ ಸಿನಿಮಾದವರು ದೇವರು ಡೇಟ್ಸ್ ಇದೆಲ್ಲ ನಂಬ್ತಾರೆ ಅದಕ್ಕೆ.
ಮೇ ಬಿ ಇರ್ಬೋದು, ಇದ್ರೆ ಇರ್ಬೋದು, ಗೊತ್ತಿಲ್ಲ. ಬಟ್ ನನ್ಗೇನು ಅದೆಲ್ಲ ಇಲ್ಲ. ಬಟ್ ನೀವು ಇಂಡಸ್ಟ್ರಿಯಲ್ಲಿ ನಮ್ಮಲ್ವಾ ನೀವು?
ಇಲ್ಲ, ನಾನು ಇಂಡಸ್ಟ್ರಿ ನಂದೆಲ್ಲ ಬೊಮ್ಮಸಂದ್ರ ಮತ್ತು ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನಿಕ್ ಸಿಟಿ ಇಂಡಸ್ಟ್ರಿಯಲ್ಲಿ ಇದೆ.
ಯಾಕೆ ಈ ಇಂಡಸ್ಟ್ರಿ ಚಿಕ್ಕದಂತ ಅಲ್ಲಿಗೆ ಹೋಗ್ಬಿಟ್ರೆ ದೊಡ್ಡ ಇಂಡಸ್ಟ್ರಿಗೆ?
ಮೊನ್ನೆ ನಿಮ್ಮ ಸಿನಿಮಾದ ಪ್ರೀಮಿಯರ್ಸ್ ಹಾಕಿದ್ರಿ ವಿಕ್ಟರಿ ಸಿನಿಮಾಸಲ್ಲಿ.
ಹ್ಮ್
ನೋಡಿ, ತುಂಬ ಜನ ಹೇಳಿದ್ದೇನೆಂದರೆ ಈ ಟೆರೆಂಟಿನೋ ಸಿನಿಮಾದಲ್ಲಿ ರಕ್ತ ಸುರಿತಾನೇ ಇರುತ್ತೆ, ಟೆರೆಂಟಿನೋ ಸೂರ್ಯ ಸಿನಿಮಾದಲ್ಲಿ. ಹಂಗೆ ನಿಮ್ಮ ಸಿನಿಮಾದಲ್ಲಿ ಮಳೆ ಸುರಿತಾನೇ ಇತ್ತು. ಅಂದರೆ
ಇಲ್ಲ, ಮಳೆ ಅಂದ್ರೆ ಏನಾಯ್ತು, ಈ ಫಸ್ಟ್ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಆಕ್ಚುಲಿ ಮಳೆ ಐಡಿಯಾ ಇರ್ಲಿಲ್ಲ ನಮ್ಗೆ. ಆ ಬೆಳಗಾವಿಲಿ ನಾವು ಟ್ವೆಂಟಿ ಟ್ವೆಂಟಿಲಿ ಫಸ್ಟ್ ಪ್ಲಾನ್ ಮಾಡ್ತಾ ಇದ್ದು. ಆ ಸ್ಕ್ರಿಪ್ಟ್ ಜೊತೆಗೆ ಏನಂದ್ರೆ ಶೂಟಿಂಗ್ ಪ್ಲಾನ್ ಮಾಡ್ಬೇಕಾದ್ರೆ ಮಳೆ ಹೊರಗೆ ಹೋಗು ಬಿಡ್ದಂಗೆ ಮಳೆ ಬರ್ತಾ ಇತ್ತು. ಸೊ ಇನ್ನೇನ್ ಮಾ- ಅಂದ್ರೆ ನಮ್ದು ಎಕ್ಸ್- ಹೊರಗಡೆ ಇರೋದೇ ಹಂಗಿರೋ ಲವ್ ಎಪಿಸೋಡ್ಸ್ ಇದ್ದಿದ್ದು ಆಚೆ ಬಿಟ್ರೆ ಮಿಕ್ಕಿದ್ದೆಲ್ಲ ಆಫೀಸು ಮನೆ ನೀವು ನೋಡ್ದಂಗೆ ಎಕ್ಸ್ಟೀರಿಯರ್ ಬೇರೆ ಏನಿಲ್ಲ. ಮಳೆ ಬಿಟ್ರೆ ಆಚೆ ತುಂಬಾ ಕಡಿಮೆ ನಮ್ದು ಇದ್ದಿದ್ದು. ಸೊ ಇಷ್ಟು ಆಚೆ ಹೋಗಿ ಬಿಡ್ದಂಗೆ ಕಾಡ್ತದೆ ಅಂತಂದ್ರೆ ಇನ್ಯಾಕೆ ನಾವು ಮಳೆಲೇ ಮಾಡ್ಬಿಡೋಣ, ಅದು ಇನ್ನೂ ಫೀಲ್ ಆಡ್ ಆಗುತ್ತಲ್ವಾ ಅಂತ ಅವಾಗ ಪ್ಲಾನ್ ಬಂದಿದ್ದು ಅದು ಲಾಸ್ಟ್ ಮೂಮೆಂಟ್ ಅಲ್ಲಿ. ಅಂದ್ರೆ ಇನ್ನೇನು ಶೂಟ್ ಹೋಗ್ಬೇಕನ್ನೋ ಟೈಮಲ್ಲಿ ಬಂದಿತ್ತು. ಆಮೇಲೆ ಅಲ್ಲಿ ನಿಮ್ಗೆ ಬೆಳಗಾವಿಲಿ ಮಳೆನೂ ಅಷ್ಟೇ ಕಂಟಿನ್ಯೂ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಹೆಂಗಿದ್ರು ಅಡ್ವಾಂಟೇಜ್ ಇದೆ ನಮಗೆ, ಏನು ಸಿನಿಮಾಗೂ ಅಡ್ವಾಂಟೇಜ್ ಆಗುತ್ತೆ, ಆ, ಹೆಂಗಿದ್ರು ಆಪ್ಷನ್ ಇದೆ ಶೂಟ್ ಮಾಡೋದಕ್ಕೆ. ಏನೋ ಬೇರೆ ಬೆಂಗಳೂರು ಅಥವಾ ಬೇರೆ ಕಡೆ ಅರ್ಧ ಗಂಟೆ ಬಂದು ನಿಂತು ಬಿಡುತ್ತೆ, ಆ ಥರ ಇಲ್ಲ, ಬೆಳಗ್ಗಿಂದ ಸಂಜೆಗೆ ಬರ್ತಾನೆ ಇರುತ್ತೆ. ಸೊ ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಸ್ವಲ್ಪ ಏನೋ ಕಷ್ಟ ಆಗ್ಬೋದು, ಹೋಗೋಣ ಅಂತ ಮಳೆಲೇ ಮಾಡ್ಬಿಟ್ವಿ.
ಅಂದರೆ ಅದು ಫುಲ್ಲು ರೈನೇ ನ್ಯಾಚುರಲ್.
ಹಾ, ನ್ಯಾಚುರಲ್ ಏನೇ ಎಲ್ಲೋ ಕೆಲವೊಂದ್ ಕಡೆ ಅದೇ ನೀವು ಲಾಸ್ಟ್ ಅಲ್ಲಿ ಮೇಕಿಂಗ್ ವಿಡಿಯೋ ಹಾಕಿದ್ರಲ್ಲಿ ನೋಡಿರ್ಬೋದು, ಸ್ವಲ್ಪ ಈ ಹೊಲಗಳಿಗೆ ಔಷಧಿ ಹೊಡೆಯಕ್ಕೆ ಪಂಪ್ ಬಳಸಲ್ಲ ಆ ಥರದ್ದೆಲ್ಲ ಸ್ವಲ್ಪ ಅಂದ್ರೆ ಕ್ಲೋಸ್ ಅಪ್ ಶಾಟ್ಗಳಿಗೆ ಸ್ವಲ್ಪ ಬಳಸಿದ್ದು ಬಿಟ್ರೆ, ಇಲ್ಲ ಅಂದ್ರೆ ನಾವಿಲ್ಲಿ ಆ ಥರ ರೋಡ್ಗೆಲ್ಲ ನೀರೆಲ್ಲ ಹಾಕಕ್ಕಾಗುತ್ತೆ. ರೋಡು ಸ್ಟ್ರೀಟ್ ಎಲ್ಲ ಮಳೆನೇ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಹಿಂದ್ಗಡೆ ಎಲ್ಲಾನು ವೈಪರ್ ಹಾಕೊಂಡ್ ಬರ್ತಾ ಇರ್ತಾರೆ, ಛತ್ರಿ ಹಿಡ್ಕೊಂಡು ಓಡ್ತಿರ್ತಾರೆ, ರೈನ್ ಕೋಟ್ ಹಾಕೊಂಡಿರ್ತಾರೆ.
ಅದೇ
ನಾವು ಇಡೀ ಸಿಟಿಗೆ ನಮ್ಮ ಬಜೆಟ್ ಸಿನಿಮಾಗಳಿಗೆ ಇಡೀ ಸಿಟಿಗೆ ಎಲ್ಲಿಂದ ತರೋಣ ಮಳೆ? ಸಾಧ್ಯನೇ ಇಲ್ಲ, ಅದು ದೇವ್ರು ಕೊಟ್ಟಿರೋ ಮಳೆ.
ಅದೇ ನೀವು ಹೇಳ್ದಂಗೆ ನಮ್ಮಲ್ಲಪ್ಪ ನಾವು ನಮ್ಮಂತ ಇಂಡಿಪೆಂಡೆಂಟ್ ಅಂದ್ರೆ ಮಾಮೂಲಿ ಡಬ್ಬದಲ್ಲಿ ಔಷಧಿ ಹೊಡೆಯೋ ಡಬ್ಬದಲ್ಲಿ ನಾವು ಮಾಡ್ತಿದ್ದೀವಿ. ನಿಮ್ಮೂರಲ್ಲಿ ಅಷ್ಟು ದೊಡ್ಡದು ಅಷ್ಟು ಲೈಟು ಅದು ರೈನು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಅಲ್ಲ?
ಹೌದು, ಇಲ್ಲ, ಅದೇನೆ ರೈನಲ್ಲಿ ಶೂಟ್ ಮಾಡೋದು ಮ್ಯಾನೇಜ್ ಮಾಡ್ಬೇಕಾಗಿದೆ ಅಷ್ಟೇ. ಮಳೆ ಬರ್ತಾ ಇತ್ತು ತನ್ನ ಪಾಡಿಗೆ ತಾನು. ಎಲ್ಲೋ ಒಂದ್ ಕಡೆ ಏನೋ ಒಂದ್ ಐದು ನಿಮಿಷ ಹತ್ತು ನಿಮಿಷ ಸ್ವಲ್ಪ ಕಡಿಮೆ ಆದಾಗಲೋ ಅಥವಾ ಕ್ಲೋಸ್ ಶಾಟ್ಗೋ ಅಥವಾ ಕ್ಯಾಮ್ರಾ ಮುಂದೆ ಏನೋ ಸ್ವಲ್ಪ ನಾವು ಆ ಪಂಪರ್ ಹೊಡ್ಕೊಂಡ್ರೆ ಮುಗಿತೀನಿ. ಯಾಕಂದ್ರೆ ನಿಮ್ಗೆ ಇನ್ ಮಿಕ್ಕಿದ್ದೆಲ್ಲ ಈಗ ನಾರ್ಮಲ್ ಆಗಿ ನೀವು ದೊಡ್ಡ ದೊಡ್ಡ ಸಿನಿಮಾಲು ಬೇಕಾದ್ರೆ ನೋಡ್ಬೋದು, ಕೆಲವೊಂದ್ ಕಡೆ ಹೆಂಗ್ ಗೊತ್ತಾ, ಮುಂದೆ ಮಳೆ ಬರ್ತಾ ಇರುತ್ತೆ, ಇನ್ನು ಒಣಗಿ ಬಿಸಿಲು ಬೀಳ್ತಾ ಇರುತ್ತೆ. ಬಟ್ ನಮ್ದಲ್ಲಿ ಹಂಗಿಲ್ಲ, ನಿಮ್ಗೆ ಮುಂದೆ ಸ್ವಲ್ಪ ಮಳೆ ಕಡಿಮೆ ಆದ್ರೂ ಕೂಡ ಫುಲ್ ಎಲ್ಲ ರೋಡೆಲ್ಲ ವೆಟ್ಟಿರುತ್ತೆ, ಏರಿಯಾ ವೆಟ್ಟಿರುತ್ತೆ, ಜನ ಎಲ್ಲ ಛತ್ರಿ ಹಿಡ್ಕೊಂಡು ಓಡಾಡ್ತಿರ್ತಾರೆ. ಯಾಕಂದ್ರೆ ನ್ಯಾಚುರಲ್ ಮಳೆ ಅಲ್ವಾ, ಸ್ವಲ್ಪ ನ್ಯಾಚುರಲ್ ಆಗಿದೆ ಕಂಪ್ಲೀಟ್ ಆಗಿ ಅದು.
ಮುಂಗಾರು ಮಳೆಗಿಂತ ಜಾಸ್ತಿ ನಿಮ್ಮ ಸಿನಿಮಾದಲ್ಲಿ ಮಳೆ ಜಾಸ್ತಿ.
<laughs> ಗೊತ್ತಿಲ್ಲ, ಅದು ಹಂಗೆ ಡ್ಯೂರೇಷನ್ ಅಂತ ಕ್ಯಾಲ್ಕುಲೇಟ್ ಮಾಡಿಲ್ಲ. ಅದ್ರಲ್ಲಿ ಎಷ್ಟು ಮಳೆ ಇದೆ, ಇದ್ರಲ್ಲಿ ಎಷ್ಟು ಮಳೆ ಇದೆ, ಮಿಲಿಮೀಟರ್ ಮತ್ತೆ ಇವ್ರಿಗೆ ಕೊಡ್ಬೇಕು ನಾವು ಡಿಪಾರ್ಟ್ಮೆಂಟ್ಗೆ. ಅದು ಇದೈತಲ್ಲ ಫಾರೆಸ್ಟ್, ಫಾರೆಸ್ಟ್ ಅಂತೀನಿ, ಫೋರ್ಕಾಸ್ಟ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅದಕ್ಕೆ ಕೊಡ್ಬೇಕು ನಾವು ಮತ್ತೆ ಅಳತೆ ಮಾಡಕ್ ಈಗ.
ಓಕೆ, ಮೊನ್ ಮೊನ್ನೆ ಪ್ರೀಮಿಯರ್ ಶಾಕ್ದ ವಿಕ್ಟರಿ ಸಿನಿಮಾದಲ್ಲಿ ನಿಮ್ಮ ಸಿನಿಮಾದ ಡ್ಯೂರೇಷನ್ ಇದ್ದು ಎರಡು two two hours forty minutes ಇತ್ತು. ಈಗ ನಾನು ರೀಸೆಂಟಾಗಿ ಒಂದು ತರ್ಟಿ ಮಿನಿಟ್ ಟ್ರಿಮ್ ಮಾಡಿದ್ದೀನಿ ಅಂದರೆ ತರ್ಟಿ ಮಿನಿಟ್ಸ್ ಯಾವುದು?
ಹ್ಮ್ ಅದೇ ಬುದ್ಧಿ ಹೇಳೋರು ಜಾಸ್ತಿ ಬೇಕಾಗಿತ್ತು ಅಷ್ಟೇ, ಬುದ್ಧಿ ಹೇಳೋರು ಜಾಸ್ತಿ ಬೇಕಾಗಿದ್ರು ಅಷ್ಟೇ, ಅದಕ್ಕೆ ಕಳ್ಸಿದ್ವಿ ಎಲ್ಲಾರನ್ನು. ಬಟ್ ಏನಿಲ್ಲ, ಏನಂದ್ರೆ ಅದ್ ನಾವು ಮಾಡ್ದಾಗ ಏನಾಗುತ್ತೆ ಗೊತ್ತಾ, ಯಾಕಂದ್ರೆ ನಾವು ಮೂರು ವರ್ಷ ಜರ್ನಿಲಿ ಸುಮಾರು ರೀಶೂಟ್ ಮಾಡಿ ಆ್ಯಡ್ ಮಾಡಿ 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 ಜಡ್ಜ್ಮೆಂಟ್ ಹೋಗಿತ್ತು. ಆಮೇಲೆ ಸುಮಾರು ಜನ ನೋಡಿದವ್ರು ಆ ಪ್ರೀಮಿಯರ್ ಶೋಗೆ ಬರೋಕ್ಕಿಂತ ಮುಂಚೆ ಕೂಡ ನಾನು ಅಂದ್ರೆ ನಾನು ಯಾವತ್ತೂ ನಾವು ಮಾಡಿದ್ದು ತುಂಬಾ ಚೆನ್ನಾಗಿದೆ ಅಥವಾ ಏಯ್ ಸೂಪರ್ ಆಗಿ ಮಾಡ್ಬಿಟ್ಟಿದ್ದೀನಿ ವಂಡರ್ಫುಲ್ ಈ ಫೀಲಿಂಗ್ ಅಲ್ಲಿ ಯಾವತ್ತೂ ಬರಲ್ಲ. ನಾವು ಪ್ರತಿ ಕ್ಷಣ ಪ್ರತಿ ಒಂದ್ರ ಮೇಲೂ ಡೌಟಲ್ಲೇ ಇರ್ತೀನಿ, ಇದು ವರ್ಕ್ ಆಗುತ್ತೋ ಇಲ್ವೋ, ಅದಾಗ ಅದಾಗುತ್ತೋ ಇಲ್ವೋ, ಇದಾಗುತ್ತಿಲ್ವೋ ಅಂತ. ನೋಡಿದವರು ಕೂಡ, ಯಾಕಂದ್ರೆ ಯಾರು ಕೂಡ ಆ ಥರ ಅಂದ್ರೆ ತೀರಾ ಲೆಂತ್ ನ ಪ್ರೆಸ್ ಮಾಡಿ ಯಾರು ಹೇಳಿರಲಿಲ್ಲ. ಕೆಲವ್ರು ಹೇಳಿದ್ರು ಕೂಡ ನಮ್ಮ ಟೆಕ್ನಿಷಿಯನ್ಸ್ ನಮ್ಮೊಳಗಿರೋರು ಹೇಳಿದ್ರು. ಬಟ್ ಅದೇನಾಗುತ್ತೆ ಗೊತ್ತಾ, ಅದ್ ನಮ್ ನಮ್ ಡೌಟ್ ಅವ್ರ ಮೇಲೆ ಕೂಡ ಬರುತ್ತೆ. ಯಾಕಂದ್ರೆ ಈಗ ನಾವು ಸಿನಿಮಾ ನೋಡಿ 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 ಸೊ ಅವರು ನಮ್ಮ ಜೊತೆಗೆ ಬಿಗಿನಿಂಗ್ ನಿಮ್ಗೆ ಈಗ ಯಾರೇ ಆಗ್ಲಿ ಒಂದು ಬಿಗಿನಿಂಗ್ ಸ್ಟೇಜ್ ಇಂದ ಇನ್ವಾಲ್ವ್ ಆಗಿರ್ತಾರಲ್ವ, ಅವ್ರಿಗೂ ಅಷ್ಟೇ ಆ ಒಂದು ಜಡ್ಜ್ಮೆಂಟ್ ಕಷ್ಟನೇ, ಅದನ್ನ ನಾವು ಅದನ್ನ ತಗೊಳ್ಳೋದು ಕಷ್ಟನೇ. ಸೊ ಯಾರೋ ಒಂದಷ್ಟು ಜನ ಫ್ರೆಶ್ ಆಗಿ ನೋಡಿದ್ರು ಕೂಡ ಯಾರು ಇಲ್ಲ, ಬರೀ ಎಲ್ಲ ಎಮೋಷನ್ಸ್ ಅದ್ರ ಬಗ್ಗೆ ಮಾತಾಡಿರೋದು, ಲೆಂತ್ ಬಗ್ಗೆ ಅಷ್ಟು ಹೇಳಿರಲಿಲ್ಲ. ಬಟ್ ಓವರ್ ಅದು ಇನ್ನೊಂದೇನಂತ ನಾನು ಎಡಿಟ್ ಆಸ್ ಎಡಿಟರ್ ಆಗಿ ಮುಂಚೆಯಿಂದ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದೀನಿ ಅಲ್ವಾ, ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ನಾನು ಮಾಡಿರೋ ಸಿನಿಮಾ ರಿಲೀಸ್ ಆಗಿತ್ತು, ಹೋಗಿ ಇಲ್ಲಿ ಸಿಸ್ಟಮ್ ಅಲ್ಲಿ ಸಹ ನೂರಾರು ಸಲ ನೋಡಿರ್ತೀನಿ, ಪ್ಲಸ್ ಥಿಯೇಟರ್ ಹೋಗಿ ನೋಡಿರ್ತೀನಿ ಅಲ್ವಾ. ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ, ಸಿಸ್ಟಮಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ. ಆಮೇಲೆ ಎಷ್ಟೊಂದ್ ಸಲ ನೀವು ಎಕ್ಸಾಂಪಲ್ ನೀವು ನಿಮಗೂ ಅನುಭವ ಆಗಿರುತ್ತೆ, ಯಾರು ಕೆಲವರು ಥಿಯೇಟ್ರಲ್ಲಿ ಸಿನಿಮಾ ಬೈದಿರ್ತಾರೆ, ಬಟ್ ಓ ಟಿ ಟಿ ಬಂದಾಗ ಕೆಲವು ತುಂಬಾ ಜನ ಅದನ್ನ ಹೊಗಳ್ತಾರೆ. ಯಾಕೆಂತಂದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಬೇರೆ, ಆ ಸ- ಆ ದೊಡ್ಡ ಸ್ಕ್ರೀನು ಆ ಸೌಂಡ್ಗೆ ಅಲ್ಲಿ ಏನು ಅಲ್ಲಿ ನಾವು ಹೋಲ್ಡ್ ಮಾಡೋದು ಬೇರೆ ಜನಗಳನ್ನ, ಓ ಟಿ ಟಿಲಿ ಅಥವಾ ಫೋನಲ್ಲಿ ಹೋಲ್ಡ್ ಮಾಡೋದು ಬೇರೆ. ಸೊ ಈ ಜಡ್ಜ್ಮೆಂಟ್ ಬೇರೆನೇ ಅದು. ಸೊ ಥಿಯೇಟ್ರಲ್ಲಿ ನೋಡಿದಾಗ ಎಲ್ಲಾನು ಅಂದ್ರೆ ಎಮೋಷನ್ಸ್ ಇರ್ಬೋದು, ಅಪ್ಪ ಮಗನ ಎಮೋಷನ್ಸ್ ಮೇಜರ್ ಆಗಿ ಅಪ್ಪ ಮಗನ ಎಮೋಷನ್ಸ್ ತುಂಬಾ ಅಂದ್ರೆ ಹೆವಿ. ಈಗ ನಮ್ಮ ಕಡೆ ಒಂದಷ್ಟು ವಿಡಿಯೋಗಳು ಕೂಡ ಇದೆ, ರೆಕಾರ್ಡ್ ತುಂಬಾ ಕಡಿಮೆ ಸಿಕ್ಕಿದೆ, ಬಟ್ ಅಳ್ತಾ ಇದ್ರು ಥಿಯೇಟ್ರಲ್ಲಿ ನೋಡಿದಾಗ. ಸೊ ಮೇಜರ್ ಆಗಿ ವರ್ಕ್ ಆಗಿರೋದೇನು, ನಮ್ಗೆ ವರ್ಕ್ ಆಗದೆ ಇರೋದೇನೋ ಅನ್ನೋದು ನನ್ಗೆ ಡೀಟೇಲ್ ಆಗಿ ಗೊತ್ತಾಯ್ತು. ಸೊ ಅಷ್ಟಿದ್ಮೇಲೆ ಈಗ ಒಂದು ಇದನ್ನೇ ರಿಲೀಸ್ ಮಾಡ್ತೀನಿ ಅಂದ್ರೆ ರಿಸ್ಕ್ ತಗೋಬೇಕು, ಇಲ್ಲ ಕಡಿಮೆ ಮಾಡ್ಕೊಂಡು ಆಡಿಯನ್ಸ್ಗೆ ಸ್ವಲ್ಪ ಆ, ಭಾರ ಕಡಿಮೆ ಮಾಡಿ ಜಾಸ್ತಿ ಎಂಟರ್ಟೈನ್ ಮಾಡೋ ಒಂದು ಈ ಏನೋ ಸೆನ್ಸಾರ್ ಗಿನ್ಸಾರ್ ಅದೆಲ್ಲ ರಿಸ್ಕ್ ತಗೋಬೇಕು. ಸೊ ಅದಕ್ಕಿಂತ ಈ ರಿಸ್ಕ್ ತಗೊಳ್ಳೋದು ಬೆಟರ್ ಅನ್ಸಿ ಕಟ್ ಮಾಡಿರೋದು.
ಓಕೆ, ಅಂದರೆ ಕೆಲವರು ಹೇಳ್ತಾರೆ ಎಡಿಟಿಂಗ್ ಅಂದರೆ ಆರ್ಟ್ ಅಂತಾರೆ, ಸೈನ್ಸ್ ಅಂತಾರೆ, ಕಾಮರ್ಸ್ ಅಂತಾರೆ, ಇನ್ನು ಕೆಲವರು ಹ್ಯೂಮನ್ ಸೈಕಾಲಜಿ ಅಂತಾರೆ. ನೀವೇನಂತ?
Maybe ninety percent art plus ಸೈಕಾಲಜಿನೂ ಒಂದು ಟೆನ್ ಪರ್ಸೆಂಟ್ ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಅಷ್ಟೇ. ಕಲೆನೇ ಮೇನ್ ಆರ್ಟ್.
ರೀಸೆಂಟಾಗಿ ಓಕೆ ರೀಸೆಂಟಾಗಿ ನಿಮ್ಮದೊಂದು ಸಿನಿಮಾ ರಿಲೀಸ್ ಆಯಿತು.
ಹ್ಞೂ
ಅಂದರೆ ಅದೇ ನೀವು ಎಡಿಟ್ರಾಗ ಸಿನಿಮಾ ಸ್ಟಾರ್ಟಿಂಗಿಂದ ಇದ್ರಿ, ಬಟ್ ಥಿಯೇಟ್ರಿಕಲ್ ಕಟ್ಟು ನಿಮ್ದಿರಲಿಲ್ಲ.
ಹಾಂ ಹ್ಞೂ
ಆ ಕ್ಷಣ ಹೆಂಗಿತ್ತು ಅಂದರೆ, ಇಷ್ಟುದ್ದ ನೀವು ಮಾಡಿದರೆ ನಿಮ್ಮ ಔಟ್ಪುಟ್ ನಮಗೆ ಗೊತ್ತು, ನೀವು ಕಟ್ ಟ್ರಾನ್ಸಿಷನ್ಸು ಒಂದು ಫೀಲ್ ಇರುತ್ತೆ.
ಹ್ಞೂ
ಬಟ್ ಅದು ನಾನು ಥಿಯೇಟ್ರಲ್ಲಿ ನೋಡಿದೆ, ಬಟ್ ನನಗದು ಅಷ್ಟು ಕನೆಕ್ಟ್ ಆಗಲಿಲ್ಲ.
ಹೌದು. ಆ ಥರ ಆದಾಗ ಈಗ ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ಏನಾಗುತ್ತೆ ಗೊತ್ತಾ, ಒಂದು ನಮ್ಮ ಕೈಲಿ ಏನಿರಲ್ಲ ಅದು. ಬೇಜಾರು ಏನಂತಂದ್ರೆ ಚೆನ್ನಾಗಿರೋದು ನಾವು ಮಾಡದೆ ಬೇರೆಯವ್ರು ಏನೋ ಮಾಡಿ ಚೆನ್ನಾಗಿ ಬಂದ್ಬಿಟ್ರೆ ಓಕೆ, ಬಟ್ ಅದು ಚೆನ್ನಾಗಿ ಬಂದಿಲ್ಲ ಅಂದ್ರೆ ಸ್ವಲ್ಪ ಬೇಜಾರಾಗುತ್ತೆ ಒಂದು. ಇನ್ನೊಂದು, ಎಲ್ಲಿ ಅದನ್ನ ನೋಡಿ ಅಥವಾ ಯಾರೋ ಒಂದು ಓಕೆ ಓಕೆ ಇವ್ನು ಈ ಥರ ಮಾಡ್ದ ಅಂತ ಅನ್ಕೋತಾರೇನೋ ಅನ್ನೋದೊಂದು ಭಯ ಇರುತ್ತೆ ಬಿಟ್ರೆ ಇನ್ನೇನು ಬೇರೆ ಅಲ್ಲಿ ಏನು ಆ ಥರ ಫೀಲಿಂಗ್ಸ್ ಏನಿರಲ್ಲ ಅದ್ರಲ್ಲಿ ನಮ್ಗೇನು.
ನಿಮ್ಮ ಸಿನಿಮಾ ನೋಡಿ ತುಂಬ ಜನ ಹೇಳಿದ್ದು ಅಂದರೆ ಟಿ ವಿಕ್ಟ್ರಿ ಸಿನಿಮಾಸಲ್ಲಿ ಮಾಂಟೇಜಸ್ಸು ಮತ್ತು ಆರ್ ಆರು ಕಂಟಿನ್ಯೂ ಬರ್ತಾನೇ ಇತ್ತು ಅಂದರು.
ಹಾಂ
ಮಾಂಟೇಜಸ್ಸು ಕಣ್ ಆರ್ ಆರು ಮತ್ತು ರೈನ್ ಕಂಟಿನ್ಯೂಸ್ ಬರ್ತಾನೇ ಐತೆ ಅಂದರು.
ಹಾಂ
ನೀವೇನು ಪ್ರೇಮ್ ಸರ್ ಫ್ಯಾನ್?
ಅಲ್ಲ, ಅಫ್ಕೋರ್ಸ್ ನಾನು ಸುಮಾರು ಕಡೆ <laughs> ಹೇಳ್ಕೊಂಡು ಬಂದಿದ್ದೀನಿ, ಅದನ್ನ ಪಬ್ಲಿಕ್ ಆಗಿ ಹೇಳಿದ್ದೀನಿ. ಆ ನನ್ನ ಸಿನಿಮಾ ಅಂತ ಬಂದ್ರೆ ಫಾಲೋ ಮಾಡೋದು ಇಬ್ಬರನ್ನೇ, ಒಬ್ರು ರಾಜಮೌಳಿ, ಇನ್ನೊಬ್ರು ಪ್ರೇಮ್ ಸರ್ ಅಂತ. ಯಾಕ ಯಾಕಂದ್ರೆ ಅವರ ಮ್ಯೂಸಿಕ್ ಅಂತ ಬಂದಾಗ ಈಗ ಪ್ರೇಮ್ ಅವ್ರ ಅಭಿಮಾನಿ, ಇವತ್ತಿಗೂ ಕೂಡ ಅಭಿಮಾನಿ. ಅವ್ರದ್ದು ಎಂಥದೇ ಅವ್ರ ಸಿನಿಮಾ ಏನೇ ರಿಸಲ್ಟ್ ಏನೇ ಇರ್ಬೋದು, ಮ್ಯೂಸಿಕ್ಗೋಸ್ಕರನಾಗಲೇ ಅವ್ರ ಸಿನಿಮಾಗೆ ನಾನು ಅಭಿಮಾನಿ ಆಗಿರ್ತೀನಿ. ಸೊ ಆ ಇನ್ಫ್ಲೂಯೆನ್ಸ್ ಅಂತ ಇದ್ದೇ ಇದೆ ಚಿಕ್ಕ ವಯಸ್ಸಿಂದ, ಅದು ಈಗಲ್ಲ ಅದು.
ಅಂದರೆ ನಿಮ್ಮ ಸಿನಿಮಾ ನಡೆಯೋದು ತಂದೆ ಮಗನ ಎಮೋಷನ್ ಮೇಲೆ.
ಹೌದು.
ಅಂದರೆ ನೀವು ತಂದೆಗೆ ತಕ್ಕ ಮಗನ, ತಾಯಿಗೆ ತಕ್ಕ ಮಗ.
ಇಲ್ಲ ಇಲ್ಲ, ಹಂಗೆ ನನಗೆ ಏನೋ ತಂದೆಗೆ ತಕ್ಕ ಮಗ ತಾಯಿಗೆ ತಕ್ಕ ಮಗ ಅಂತ ಏನಿಲ್ಲ. ಸ್ವಲ್ಪ ಅಪ್ಪ ಅಂದ್ರೆ ಎಮೋಷನ್ ಜಾಸ್ತಿ ಬಿಟ್ರೆ ನಮ್ಮ ಮನೇಲಿ ಆ ಥರ ಏನೋ ಅಪ್ಪ ತಂದೆ ತಾಯಿ ತ ಅಪ್ಪ ಅಪ್ಪ ಇವ್ರಿಗಿಷ್ಟ ಮಗ. ನಮ್ಮ ಮನೇಲಿ ಹೆಂಗೆ ಅಂತಂದ್ರೆ ಕೇರೆ ಮಾಡಲ್ಲ. ನಾನು ಸ್ಟಾರ್ಟಿಂಗ್ ಬೆಂಗಳೂರು ಊರ್ ಬಿಟ್ಟು ಬೆಂಗಳೂರಿಗೆ ಬಂದಾಗ ನಾರ್ಮಲ್ ಆಗಿ ಹೆಂಗಿರುತ್ತೆ ಹೇಳಿ, ಊರ್ ಬಿಟ್ಟು ಬಂದವ್ರಿಗೆ ಯಾರಿಗಾದ್ರೂ ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯ ಅಂತ ಕೇಳ್ತಾರೆ. ನಮ್ಮ ಮನೇಲಿ ಹಂಗಲ್ಲ, ನೀನೇನೋ ನಾನು ಬಂದಿದ್ದೆ ಫಸ್ಟ್ ಆಫ್ ಆಲ್ ಕಷ್ಟಪಟ್ಟು ಏನೋ ಮಾಡಿ ಅವ್ರನ್ನ ಒಪ್ಪಿಸ್ತೇನೆ, ಬೆಂಗಳೂರು ಏನೋ ಅದೊಂದು ದೊಡ್ಡ ಎಪಿಸೋಡ್ ಅದು ಬೇರೆ, ಹೇಳ್ದೆ ಕೇಳದೆ ಬಂದಿರೋದು. ಬಂದಾದ್ಮೇಲೆ ಎರಡ್ ತಿಂಗಳು ಮೂರ್ ತಿಂಗಳು ಎರಡ್ ತಿಂಗಳು ಮೂರ್ ತಿಂಗಳು ಊರಿಗೆ ಹೋದ್ರು ಕೂಡ ಪದೇ ಪದೇ ಊರಿಗೆ ಬರೋದು ಹೆಂಗ್ ಕೆಲಸ ಏನೋ ಮಾಡ್ತೀನಿ ಅಂತ ಹೋಗಿರ್ತಾರೆ, ಮಾಡಲ್ಲಿ ಅಂತ. ಸೊ ನಮ್ಮ ಮನೇಲಿ ಈ ತರ.
ಉಲ್ಟಾ
ಸೊ ಹಬ್ಬಕ್ ಬಾ, ಹುಣ್ಣಿಮೆಗ್ ಬಾ, ನೀನ್ ಬಾಳ ಜಾಸ್ತಿ ನೋಡಬೇಕು ಬಾ, ಆ ತರ ಏನು ಆ ತರ ಆ ತರ ಎಮೋಷನ್ಸ್ ಇಲ್ವೇ ಇಲ್ಲ ನಮ್ಮ ಮನೇಲಿ.
ಸ್ಯಾಡ್ ನಮ್ಮ ಮನೆ ಬಾಯಿಗೆ ಬಂದಂಗೆ ಬೈತಾರೆ ಅವರು ತಾವು.
<laughs> ಇಲ್ಲ, ನಮ್ಮ ಮನೇಲಿ ಉಲ್ಟಾ ಅದು.
ಓಕೆ, ಅಂದರೆ ನಿಮ್ಮ ವಿಡಿಯೋಸು ಶಾರ್ಟ್ ಫಿಲ್ಮ್ಸ್ ಅಲ್ಲಿ ನೋಡಿ ನೋಡಿದ್ವಿ ನಾವು.
ಹ್ಮ್
ಅಲ್ಲಲ್ಲಿ ಒಂದಷ್ಟು ಸ್ಟ್ಯಾಂಪ್ ಇರುತ್ತೆ ಈ ರಾಜಮೌಳಿ ಅವ್ರ ಥರ. ಅಂದರೆ ಅದು ರಾಜಮೌಳಿ ಅವ್ರು ನೋಡಾಕಿದ್ದ ಇಲ್ಲ ಅಂದರೆ ಕನ್ನಡದಲ್ಲಿ ಒಬ್ಬ ಡೈರೆಕ್ಟರ್ ಇದ್ದಾರೆ, ಯಾಕೆ ಅವ್ರ ಹೆಸರು ಹೇಳಿದ್ರೆ ಆಮೇಲೆ ಅದಕ್ಕೂ ಕೇಸ್ ಕೇಸ್ ಹಾಕ್ತಾರೆ. ಅವ್ರ ಸಿನಿಮಾಗಳು ತುಂಬ ಚೆನ್ನಾಗಿದೆ ಮುಂಚೆ, ಈಗ ನೋಡೋಕ್ಕಾಯ್ತು ಅವ್ರ ಥರ ಇವರು.
ಹ್ಮ್ ಇಲ್ಲ ಇಲ್ಲ, ನಾನು ಆಗ್ಲೇ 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 ಕ್ಲಾರಿಟಿ ಕೊಟ್ಬಿಟ್ಟಿನಿ. ನಾನು ಏನು ನನಗೆ ಸಿನಿಮಾಗೆ ಕಾಲು ಇಡಬೇಕಂದ್ರೇನೆ ಒಂಥರ ರಾಜಮೌಳಿನೇ ಇನ್ಸ್ಪಿರೇಷನ್ ಅಂತ. ಸೊ ಆಮೇಲೆ ಅದನ್ನ ಬಂದು ನನಗೆ ಇರ್ಬೋದು ಇನ್ಫ್ಲೂಯೆನ್ಸ್, ಗೊತ್ತಿಲ್ಲ ನನಗದು. ಬಟ್ ಅದನ್ನ ನೋಡಿನೇ ಎಕ್ಸಾಕ್ಟ್ಲಿ ನಾನು ಇಲ್ಲ ಅದನ್ನ ನಾನೇ ಮಾ- ನಾನು ಹಂಗೆ ಮಾಡ್ಬೇಕಂತ ಮಾಡೋದನ್ನಲ್ಲ, ಬಟ್ ಇನ್ಫ್ಲೂಯೆನ್ಸ್ ಇದ್ದೇ ಇರುತ್ತೆ. ಯಾಕಂದ್ರೆ ನಾವು ಯಾರನ್ನೊಬ್ರು ಫಾಲೋ ಮಾಡ್ತೀವಿ ಅಂದಾಗ ಅದು ಮೈಂಡ್ ಒಳಗೆ ನಮ್ಗೆ ಗೊತ್ತಿಲ್ಲದಂಗೆ ಇದ್ದೇ ಇರುತ್ತೆ ಅದು. ಸೊ ಇರ್ಬೋದು ಅಷ್ಟೇ.
ಓಕೆ, ಅಂದರೆ ನಾನು ಯೂಶುವಲಾಗಿ ನನ್ನ ನನ್ನ ಕಾರ್ಯಕ್ರಮದಾಗೆ ಒಂದಷ್ಟು ಕೇಳ್ತಾ ಇರ್ತೀನಿ.
ಹಾ
ಒಂದು ಐಡಿಯಾ ಒಂದು ಅಥವಾ ಅಥವಾ ಒಂದು ಘಟನೆ ನಿಮ್ಮ ಜೀವನನ ಚೇಂಜ್ ಮಾಡಿದ್ದು ಅಂದರೆ ಯಾವುದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ?
ಅಂದ್ರೆ ಯಾವ ರೀತಿ ನಾನು ಸಿನಿಮಾಗೆ ಬರೋದಕ್ಕೆ ಕಾರಣ ಇರ್ಬೋದಾ ಅಂತನಾ ಅಥವಾ?
What ever What ever cinema ಆಗ್ಬೋದು, ಲೈಫ್.
ಇಲ್ಲ, ನನ್ಗೆ ಸಿನಿಮಾ ಮಾಡ್ಬೇಕಂತ ಅನ್ಕೊಂಡಿದ್ದೆ ಚೇಂಜ್ ಓವರ್ ಅಷ್ಟೇ, ಬೇರೆ ಏನಿಲ್ಲ.
ಅಂದರೆ ಯಾವ ಥರ?
ಇಲ್ಲ ಅಂದ್ರೆ ನಾನು ಎಲ್ಲ ಅಲ್ಲೇ, ಯಾಕಂದ್ರೆ ನನಗೆ ಸ್ಕೂಲು ಕಾಲೇಜು ಅವಾಗ ಆ ಟೈಮಲ್ಲೆಲ್ಲ ನನಗೆ ಓದಿ ಜಾಬ್ ತಗೊಂಡು ಬದುಕ್ತೀನಿ ಈ ಥರ ಕನ್ಸು ನನಗೆ ಯಾವತ್ತೂ ಇರಲಿಲ್ಲ. ಅದು ಇದು ಏನು ಮಾಡ್ತೀನಿ ನಂಗೆ ಕ್ಲಾರಿ ಕ್ಲಾರಿಟಿನೂ ಇರಲಿಲ್ಲ. ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ. ಒಂದು ಟೈಮಲ್ಲಿ ಸಿನಿಮಾ ಮಾಡ್ಬೇಕಂತ ಒಂದು ಹುಚ್ಚು ಬಂತಲ್ವ, ಅಲ್ಲಿಂದಾನೇ. ಅಂದ್ರೆ ಇಲ್ಲಾಂದ್ರೆ ಅಲ್ಲೆಲ್ಲ ಫುಲ್ ಎಲ್ಲ ಒಂದು ಹಳ್ಳಿಲಿ ಎಲ್ಲ ಒಂದ್ ಕಡೆ ಮೂಲೆಯಲ್ಲಿ ಅಲ್ಲೇ ಇರ್ತಾ ಇದ್ದೆ ಅಷ್ಟೇ.
ಓಕೆ,
ಸೊ ಸಿನಿಮಾ ಮಾಡ್ಬೇಕನ್ನೋ ಥಾಟ್ ಬಂದಿದ್ದಕ್ಕೇನೆ ಊರ್ ಬಿಟ್ಟು ಇಷ್ಟು ತನಕ ಇಲ್ಲಿ ತನಕ ಬಂದು ಕೂತಿರೋದಷ್ಟೇ.
ಅಂದರೆ ನಿಮ್ಮ ಜರ್ನಿ ಶುರುವಾಗಿದೆ ಹೆಂಗೆ? ಎಲ್ಲ ಒಂದು ಕಡೆ ಕೇಳಿದ್ದಂದರೆ ನೀವೆಲ್ಲ ಆದರ್ಶದಲ್ಲಿ ಎಲ್ಲ ಇನ್ಸ್ಟಿಟ್ಯೂಟ್ಗೆ ಹೋಗಿದ್ರಿ ಒಂದಷ್ಟು.
ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ಹೋಗಿದ್ದೆ.
ಅಂದರೆ ನೀವೆಲ್ಲ ಸೆಲ್ಫ್ ಅಂದರೆ ಮೊಬೈಲಲ್ಲೇ ಶೂಟ್ ಮಾಡಿ ಎಡಿಟ್ ಮಾಡಿ ಅಲ್ಲಿ ಅಲ್ಲಿಂದ ಇವಾಗ ಎ ಟು ಝೆಡ್ ಎಲ್ಲ ಮಾಡ್ತೀರಾ?
ಅದು ಅದೇ ಮಾಡ್ತಿದ್ದೆ ಫಸ್ಟ್. ಹೆಂಗ್ ಗೊತ್ತಾ, ನನಗೆ ಚಿಕ್ಕದಾಗಿ ಹೇಳ್ಬಿಟ್ರೆ ಸಿನಿಮಾ ಮಾಡ್ಬೇಕಂತ ಫಸ್ಟ್ ಶುರುವಾದ ತಕ್ಷಣ ನಾನು ಶುರು ಮಾಡಿದ್ದು ನನ್ನ ಹತ್ರ ಒಂದು ನೋಕಿಯಾ ಫೋನ್ ಇತ್ತು, ಅದ್ರಲ್ಲಿ ಫೋಟೋ ತೆಗೆದಿದ್ದು. ದಿನ ಒಂದು ನಲವತ್ತೈದು ಫೋಟೋ ತೆಗೆಯೋದು, ಅದನ್ನ ಜೋಡ್ಸ್ಕೊಂಡು ಜೋಡ್ಸ್ಕೊಂಡು ಹೋಗೋದು. ಆಮೇಲೆ ನನ್ನ ಫ್ರೆಂಡ್ ಒಬ್ಬ ಸಿಸ್ಟಮ್ ತಗೊಂಡಿದ್ದ ಫಸ್ಟ್ ಊರಲ್ಲಿ, ಅಲ್ಲಿ ಹೋಗ್ಬಿಟ್ಟು ಅದನ್ನ ಮ್ಯೂಸಿಕ್ ಆಗಿ ಎಡಿಟ್ ಮಾಡೋದು. ಅದಕ್ಕೊಂದಷ್ಟು ಜನ ವಾವ್ ಅಂದ್ಬಿಡ್ತಾರೆ ಆ ಟೈಮಲ್ಲಿ. ಅಂದ್ರೆ ಈ ನಿಮ್ಗೆ ನೈನ್ ಟೆನ್ ಆ ಟೈಮಲ್ಲಿ, ಟೆನ್ ಇಲೆವೆನ್ ಈ ಟೈಮಲ್ಲಿ, ಅವಾಗ ಒಂದು ಫೋಟೋ ಬರೀ ಒಂದು ಫೋಟೋ ಮೇಲೆ ಒಂದು ಹೆಸರು ಹಾಕೋದು ದೊಡ್ಡ ವಿಷಯ ಅವಾಗ ಗೊತ್ತಾ.
ಓಕೆ, ಟೂ ತೌಸಂಡ್.
ಅವಾಗ ಈಗೆಲ್ಲ ಜಾತ್ರೆ ಆಗತ್ತೆ ಬಿಡಿ ಈಗ, ಬಟ್ ಅವಾಗ ನಿನ್ ಬರೀ ನಿನ್ ಫೋಟೋ ಮೇಲೆ ಒಂದು ಹೆಸರು ಬರ್ಕೊಳ್ಳೋದು ದೊಡ್ಡ ವಿಷಯ ಅದು. ಅದು ಅದಕ್ಕೆ ಬರೋರು ಅವಾಗ ನನ್ನ ಕಡೆ ಒಂದು ಹೆಸರು ಹಾಕೊಡಂತ ಫೋನಲ್ಲಿ, ಅದು ಫುಲ್ ಲೋ ಕ್ವಾಲಿಟಿ ಬರೋದು ಎಡಿಟ್ ಆದ್ಮೇಲೆ, ಅದಕ್ಕೆ ಬರೋರು. ಅಂಥದ್ರಲ್ಲಿ ನಿನ್ಗೆ ಒಂದು ಒಂದ್ ಏನೋ ಒಂದ್ ಎಲ್ಲಾ ಫೋಟೋ ಜೋಡಿಸಿ ಊರ್ದೆಲ್ಲ, ಅಂದ್ರೆ ಊರ್ದು ವಿಡಿಯೋ ಮಾಡ್ತೀನಿ ನನ್ನ ಏನೆಲ್ಲ ನಮ್ಮೂರ್ದೆಲ್ಲ ಒಂದು ಓಣಿನೂ ಬಿಡ್ದಂಗೆ ಎಲ್ಲ ಫೋಟೋ ತೆಗೆಯೋದು, ನಮ್ಮೂರ್ನ ಪ್ರೆಸೆಂಟ್ ಮಾಡೋದು ಎಲ್ಲ ಒಂದಷ್ಟು ಜನ ಇದ ಮಾಡಕ್ ಶುರು ಮಾಡಿದ್ರೆ ಅದು ಹಂಗೆ ಹುಚ್ಚಿಡಿತದ. ಮತ್ತೆ ಫೋಟೋ ತೆಗಿ ವಿಡಿಯೋ ತೆಗಿ. ನನ್ಗೆ ಇದು ಇವತ್ತಿಗೂ ತುಂಬಾ ಜನ ಕಮೆಂಟ್ ಮಾಡ್ತಿರ್ತಾರೆ, ಅಂದ್ರೆ ನಿಮ್ದು ಫೋಟೋಗ್ರಫಿ ವಿಡಿಯೋಗ್ರಫಿ ಹಂಗೆ ಹಿಂಗೆ ಅಂತ. ಅದು ಅಲ್ಲಿಂದ ಶುರುವಾಗಿರೋದು, ಅದು ಬೇಸಿಕ್ಕಿಂದ. ದಿನಕ್ಕೊಂದು ನಲವತ್ತೈವತ್ತು ಫೋಟೋ ಏನ್ ತೆಗಿತಾ ಇದ್ದೆ ಅಲ್ಲಿಂದ ನಾ ಫ್ರೇಮ್ ಚೇಂಜ್ ಇರ್ಬೋದು ಮತ್ತೊಂದು ಅಲ್ಲಿಂದ ಬಿಲ್ಡ್ ಆಯ್ತದು. ಅಲ್ಲಿಂದ ಬಂದ ಅದು ಮಾಡ್ಕೊಂಡು ಹಂಗೆ ಮಾಡ್ಕೊಂಡು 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 ಹೋಗ್ತಾ ಇದ್ದೆ. ಅದ್ರ ಮಧ್ಯೆ ಒಂದ್ ಸ್ವಲ್ಪ ಪ್ರಯತ್ನಗಳು ನಡೀತಾ ಇತ್ತು, ಬೆಂಗಳೂರಿಗೆ ಹೋಗ್ಬೇಕು ಬಿಡ್ಬೇಕು ಅನ್ನೋದು, ಮನೇಲಿ ಹೊಡೆದಾಟ ಯುದ್ಧಗಳು ಇರ್ತಾ ಇದ್ದಿದ್ದೆ. ಆ ಗ್ಯಾಪಲ್ಲಿ ಏನ್ ಮಾಡಿದ್ದು, ಒಂದ್ಸಲ ಯಾವ್ದೋ ಒಂದು ಕತೆ ಬರ್ದು ಅದಕ್ಕೊಂದು ಟೈಟ್ಲ್ ಇಟ್ಟು ಅದ್ರ ಮೇಲೆ ಒಂದು ಇದು ಬರ್ದು ಎರಡ್ ಸಾವಿರದ ಹದಿಮೂರು ಡಿಸೆಂಬರ್ ಅಲ್ಲಿ ಏನು ಸುದೀಪ್ ಮನೆಗೆ ಹೋಗಿ ಕೊಟ್ಟಿದ್ವಿ ಅದನ್ನ. ಈ ತರ ಕತೆ ಬರ್ದಿದ್ದೀನಿ, ನನಗೆ ಡೈರೆಕ್ಷನ್ ಮಾಡಕ್ ಅವಕಾಶ ಕೊಟ್ಟಿಲ್ಲ ಪರವಾಗಿಲ್ಲ, ಈ ಕತೆ ನೀವು ಸಿನಿಮಾ ಮಾಡಿದ್ರಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಕ್ ಚಾನ್ಸ್ ಕೊಡಿ ಸಾಕು ಅಂತ. ಅದು ಇವತ್ತು ಕಾಮಿಡಿ, ಬಟ್ ಅವತ್ತು ಫುಲ್ ಸೀರಿಯಸ್ ಅದು. ಅಯ್ಯೋ ಅದು ಇನ್ನೂ ಹೋಗಿದೆ ಪೋಸ್ಟರ್ ಟೈಟ್ಲ್ ಗಿಟ್ಲೆಲ್ಲ ಅದು ಈಗೆಲ್ಲ ಬೇಡ ಅವು. ಸೊ ಕೊಟ್ಟಿದ್ವಾ. ಅದಾದ್ಮೇಲೆ ನಾನು ನಂದು ಇರೋದ್ರಷ್ಟಕ್ಕೆ ಅವ್ರ ಮನೆಯಿಂದ ಯಾರೋ ಒಬ್ರು ಜಗದೀಶ್ ಜಗ್ಗಿ ಅಂತ ಈಗಲೂ ಇದ್ದಾರೆ, ಅವರು ಅವ್ರು ಗೊತ್ತಿರೋರು ಒಬ್ರು ಜಗ್ಗಿ ಆರ್ಟ್ಸ್ ಅಂತ ಅವ್ರೇನೋ ಒಂದು ಇದೆಲ್ಲ ಮಾಡಿದ್ದಾರೆ ಈಗ ಪ್ರಿಂಟಿಂಗ್. ಅವ್ರು ಫೋನ್ ಮಾಡಿದ್ರು ನನಗೆ ವಾಪಸ್ ಮತ್ತೆ ಅದನ್ನ ನೋಡಿ, ಏನಾದ್ರು ಕತೆಗಳಿದೆಯಾ ಬೇರೆ, ಇದು ತುಂಬಾ ಹೈ ಬಜೆಟ್ ಬೇಕಿದಕ್ಕೆ ಹಂಗೆಲ್ಲ ಯಾವ ಥರ. ನಾ ಈಗ ಅದು ಕೊಟ್ ಅಲ್ಲಿ ಒಂದು ಗದ್ದೆಲಿ ಕೆಲಸ ಕರೆಕ್ಟಾಗಿ ನೆನಪಿದೆ ನನಗೆ, ಹೊಲ್ದಾಗ ಗದ್ದೆಲಿ ಕೆ ಇದು ಭತ್ತದ ಗದ್ದೆಲಿ ಕೆಲಸ ಮಾಡ್ಕೊಂಡಿದ್ದೆ, ಸಿಕ್ಕಿದ ಫೋನ್ ಇತ್ತ, ಫೋನ್ ರಿಸೀವ್ ಮಾಡಿ ಮಾತಾಡಿದ್ದು ಇನ್ನೂ ನೆನಪಿದೆ. ಈ ಥರ ಏನಾದ್ರು ಒಂದು ಬೇರೆ ಸಣ್ಣ ಬಜೆಟ್ದು ಲವ್ ಸ್ಟೋರಿ ಥರ ಏನಾದ್ರು ಕತೆಗಳಿದ್ರೆ ಕೊಡು ಅಂತಂದ್ರು. ಹಾ ಇದೆ ಸರ್ ಅಂತ ಹೇಳ್ಬಿಟ್ಟು ಜೋಶಲ್ಲಿ ಬೆಂಗಳೂರು ಬಂದು ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇನ್ ಇನ್ನು ಬೆಂಗಳೂರು ಹೋಗ್ಲೇಬೇಕು ಅನ್ನೋದು ಆಟ ಶುರುವಾಗಿದ್ದು ಅದು. ಸೊ ಅಲ್ಲಿಂದ ಬಂದು ಮತ್ತೆ ಅವ್ರ ಮನೆಗೆ ಹೋಗ್ಲಿಲ್ಲ. ಅವ್ರು ಅವ್ರು ಇವತ್ತಿನವರೆಗೂ ಅವ್ರು ಫೋನ್ ಮಾಡಿದ್ರೆ ನಾನು ಮೀಟು ಮಾಡಿಲ್ಲ, ಸಿಕ್ಕಿಲ್ಲ ಅವ್ರು. ಅದಾದ್ಮೇಲೆ ಅವ್ರ ಜಾಗದಾಗ ಇನ್ನೊಬ್ರು ಸಿಕ್ಕರು, ಅಲ್ಲಿಂದ ಬೆಳಗಾವಿ ಲಿಂಕ್ ಆಯ್ತು.
ಸೊ ಅಲ್ಲಿಂದ ಹೋಗಿ ಇಲ್ಲಿಗೆ ನಿತಿನ್ ಜೊತೆ ಲಿಂಕ್ ಆಗಿ ಬೆಳಗಾವಿಗೆ ಇನ್ನೊಂದು ಯಾವ್ದೋ ಸಿನಿಮಾ ಕೆಲ್ಸಕ್ಕೆ ಹೋಗಿ ಅಲ್ಲಿ ನಿತಿನ್ ನಾವು ಮುಂಚೆ ಫೇಸ್ಬುಕ್ ಅಲ್ಲಿ ಫ್ರೆಂಡ್ಸ್ ಇದ್ವಿ, ಅಲ್ಲೋಗಿ ಡೈರೆಕ್ಟ್ ಸಿಕ್ಕು, ಅಲ್ಲೊಂದಷ್ಟು ಕವರ್ ಸಾಂಗ್ ಮಾಡಿ ಅದು ಮಾಡಿ ಇದು ಮಾಡಿ ಸಿನಿಮಾ ಹೊರಗೆ ಬಂದು ಇವತ್ತು ರಿಲೀಸಿಗೆ ಬಂದು ಕೂತಿದ್ದೆ. ಅದು
ಅಂದರೆ ನೀವು ಮಲ್ಟಿ ಟ್ಯಾಲೆಂಟೆಡ್, ಒಂದು ಕಡೆ ಆ್ಯಕ್ಟ್ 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 ಮನೆಯಲ್ಲ ಗೆಸ್ಟ್ ಅಪಿಯರೆನ್ಸ್ ಮಾಡಿ
ಗೆಸ್ಟ್ ಅಪಿಯರೆನ್ಸ್ ಅಲ್ಲ ಅದು, ಆ- ಆ ಗೆಸ್ಟ್ ಅಪಿಯರೆನ್ಸ್ ಅನ್ನು ಓಡಿ ಮರ್ಯಾದೆ ಕಳಿಬೇಡ ಹಂಗ ಹೇಳಿ.
okay, writer, director, editor, colourist, post design ಮಾಡ್ತೀರಾ, ಎಲ್ಲ ಮಾಡ್ತೀರಾ ಅಲ್ಲ?
ಬೇಸಿಕ್. ಹಾ.
ಅಷ್ಟು ಬ್ಯಾಲೆನ್ಸ್ ಯಾವ ಥರ? ಅಂದರೆ ಕೆಲವು ಸಲ ಈಗ ಯಾರಾದರೂ ಆರ್ ಆರ್ ಮಾಡ್ತಿರ್ತಾರೆ, ಏನಾದರೂ ಹೆಚ್ಚು ಕಮ್ಮಿ ಆಯಿತು ನಿಮ್ಗೆ ಸ್ಯಾಟಿಸ್ಫೈ ಆದರೆ ನೀವೇ ಮಾಡಿಬಿಡ್ತೀರಾ?
ಹಾ. ಅಲ್ಲ, ಅದು ಈ ವಿಷಯ ಮಾತಾಡೋ ತಪ್ಪಾಗುತ್ತೆ. ಬಟ್ ಅಂದ್ರೆ ಮ್ಯೂಸಿಕ್ ಅಂತ ಬಂದ ಸಾಂಗ್ಸ್ಗೆ ನಾನು ಕೆಲವೊಂದ್ ಕಡೆ ಆ, ನಮ್ದು ನೇನ್ ನಾಲ್ಕು ಸಾಂಗ್ ಜೈಪಾಲ್ ಸಾಂಗ್ ಮಾಡಿದ್ರಲ್ವ, ನಾಲ್ಕು ಸಾಂಗ್ ಕೂಡ ಮೇನ್ ಥೀಮ್ ಅಂತ ಏನ್ ಬರುತ್ತೆ ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಸೆಕೆಂಡರಿ ನನ್ಗೆ ತುಂಬಾ ಇಷ್ಟ ಆಗಿದೆ. ಆಮೇಲೆ ಜನಗಳು ಸುಮಾರು ಇಷ್ಟಪಟ್ಟಿದ್ದಾರೆ. ಒಂದ್ ಸಾಂಗ್ ಆನಂದ್ ಸರ್ ಮಾಡಿದ್ರೆ ಅದು ಬಿಟ್ಟು ಆ, ನಾಲ್ಕು ಸಾಂಗು ನಾನು ಥೀಮ್ ಕಂಪೋಸ್ ಮಾಡಿ ಕೊಟ್ಟು, ಯಾಕಂದ್ರೆ ಅವ್ರು ತೆಲುಗವರು ಅವರೆಲ್ಲ ಇದ್ರು, ಕಂಪೋಸ್ ಮಾಡಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ನನ್ನ ಫೀಲ್ ಬರೋಕೆ ಕಷ್ಟ ಅಂತ ಮೇನ್ ಒಂದು ಥೀಮ್ ನಾನೇ ಕಂಪೋಸ್ ಮಾಡಿ ಕೊಟ್ಟು ಇದ್ರ ಮೇಲೆ ಇಟ್ಕೊಂಡು ಸಾಂಗ್ ಮಾಡಿ ಅಂತ ಮಾಡ್ತಿರೋದಂತೂ ನಿಜ. ಹಂಗಂತ ಸಂಗೀತ ಜ್ಞಾನಿ ಅಂತೂ ಅಲ್ಲ, ಏನ್ ಬೇಕು ಅನ್ನೋದು ಒಂದು ಐಡಿಯಾ ಇದೆ, ಅದ್ರ ಮೇಲೆ ನಾನು ಇದು ಮಾಡ್ಕೋತೀನಿ.
ಅಲ್ಲ ಮಾಡಿದ್ರಲ್ಲ, ಇಲ್ಲ ನೀವೊಂದು ಆರು ಸಿನಿಮಾಗೇನೋ ಮ್ಯೂಸಿಕ್ ಮಾಡಿದ್ದೀರ, ಅದಕ್ಕೆ ಕೇಳಿದ್ದು.
ಮ್ಯೂಸಿಕ್ ಕೊನೆ ಬಿಡು ಅಂತಿಲ್ಲ, ಅದು ತುಂಬಾ ಒಳ್ಳೆ ಸಿನಿಮಾ ಅದು. ಆಮೇಲೆ ಅದು ಅದು ಅಷ್ಟೇ, ಅವ್ರು ನಮ್ಮ ಉಮೇಶ್ ಬಡಿಗೇರ್ ಅಂತ ಅವ್ರು ಸರ್, ನನ್ ನನ್ಗೆ ಹೆಂಗ್ ಇತ್ತು ಗೊತ್ತಾ, ಮುಂಚೆ ಪ್ಲಾನ್ ಇದ್ದಿದ್ದು ಇಲ್ಲ ನಾನು ಡೈರೆಕ್ಷನ್ ಮಾಡ್ಬೇಕು, ಡೈರೆಕ್ಷನ್ ಮೇಲೆ ಸಕ್ಸಸ್ ಆಗ್ಬೇಕು, ಸಕ್ಸಸ್ ಆದ್ಮೇಲೆ ನಾನು ಮ್ಯೂಸಿಕ್ ಅವಾಗಾದ್ರೂ ಮಾಡ್ಲೇಬೇಕಂತ ಇತ್ತು. ಬಟ್ ಅದೇನು ಇನ್ನ ಅವಾಗಿನ್ನ ಏನು ಇಲ್ಲ. ಆ ಟೈಮಲ್ಲಿ ಅವರು ಸುಮ್ಮನೆ ಕೀಬೋರ್ಡ್ ಮೇಲೆ ಕೈ ಇಟ್ಟು ಅವಾಗ ಆಟ ಆಡೋದು ನೋಡಿದ್ರು ಅವರು ಚಿಕ್ಕ ಮಕ್ಳ ತರ. ಮ್ಯೂಸಿಕ್ ಸರ್ ಮ್ಯೂಸಿಕ್ ಯಾರು ಅಂತಂದ್ರೆ ನೀವೇ ಮಾಡ್ತೀರ ನೋಡಿ ಅಂತ ಅವರು ತಮಾಷೆ, ಅವ್ನು ನಾನು ಮಾಡ್ತೀನಿ ಅಂತ ಹ್ಞೂ ಅಂದ್ಮೇಲೆ ಟೆನ್ಷನ್ ಒಳಗೆ ಹ್ಞೂ ಅಂತ ಅಂದ್ಬಿಟ್ಟಿದ್ದೀನಿ ಅಂತ. ಅದು ಏನೇನೋ ಆಗ್ಬಿಟ್ಟಿತ್ತು, ಬಟ್ ಚೆನ್ನಾಗಿ ಬಂತದ. ಅಂದ್ರೆ ಅದು ಅದಕ್ಕೆ ತಕ್ಕಂಗೆ ಆ ಹೊತ್ತಿಗೆ ಆ ಇವತ್ತಿಗೂ ಕೂಡ ಮ್ಯೂಸಿಕ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ ಅದಕ್ಕೆ.
ಮತ್ತೆ ಯಾವ್ದಾದ್ರು ಮಾಡ್ತೀರಾ ನಮ್ಮ ಸಿನಿಮಾ ನಮ್ಮ ಹುಡುಗ ನಮ್ಮಂಥವ್ರು?
ಬೇಡ.
ಓಕೆ, ಅಂದರೆ ನಿಮ್ಮ ಸಿನಿಮಾ ನಡೆಯೋದು ಒಬ್ಬ ಸಿಂಗಲ್ ಆಗಿರೋ ಹುಡುಗ ಮತ್ತು ಇಂಟ್ರೋವರ್ಟು.
ಹ್ಮ್.
ಅಂದರೆ ನಮ್ಮ ಸ ಮ್ಯೂಚುವಲ್ ಫ್ರೆಂಡ್ಸಲ್ಲಿ ಹೇಳಿದೆ ಅಂದರೆ ಇದು ARK ಮತ್ತು Ankush ಬಯೋಪಿಕ್ ಥರ ಐತೆ.
ಅದು ನಾವು ರಿಯಲ್ ಆಗಿ ಹೆಂಗಿರ್ತೀವಿ ಅದು ಇನ್ಫ್ಲುಯೆನ್ಸ್ ಇದ್ದೇ ಇರುತ್ತಲ್ವ ಕ್ಯಾರೆಕ್ಟರ್ಗಳಲ್ಲಿ.
ಓಕೆ, ಅಂದರೆ ನಿಮ್ಮ ಸಿನಿಮಾದಲ್ಲಿ ಜಾಸ್ತಿ ಕನೆಕ್ಟ್ ಆಗಿದೆ ಅಂದರೆ ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಮತ್ತು ಆ ತಂದೆ ಕ್ಯಾರೆಕ್ಟರ್, ನಮಗೆ ತಂದೆ ಅಂದರೆ ಒಂದಷ್ಟು ಇದ್ದರು, ಒಂದಷ್ಟು ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಆ್ಯಕ್ಟರ್ಸ್ ಇದ್ದರು.
ಹ್ಮ್ ಹ್ಮ್ ಹೌದು.
ಇವರು ತುಂಬ ರಿಫ್ರೆಶ್ ಅನ್ನಿಸ್ತು. ಅವ್ರು ಯಾವ ಥರ ಅಪ್ರೋಚ್ ಆಗಿದ್ದು, ಆನ್ಬೋರ್ಡ್ ಆಗಿದ್ದು.
ಅಪ್ರೋಚು ಇಲ್ಲ ಇಲ್ಲ, ಅದು ಹುಡುಕ್ತಾ ಇದ್ವಿ ನಾವು. ಅಂದ್ರೆ ಸುಮಾರು ಜನ ಹುಡುಕ್ದ್ವಿ ನಾವು. ಫಸ್ಟ್ ಸುಮಾರು ಜನ ಆರ್ಟಿಸ್ಟ್ಗಳನ್ನ ಮೀಟ್ ಮಾಡಿದ್ವಿ. ಬಟ್ ಯಾವಾಗ ಬೆಳಗಾವಿಲಿ ಶೂಟಿಂಗು ನಮ್ದು ನಮ್ದು ಏನೋ ಅವತಾರಗಳು ನೋಡ್ತಿದ್ದಂಗೆನೆ ಓಕೆ ಇವರು ಇವರು ಕಷ್ಟ ಇವ್ರ ಹತ್ರ ಅಂತ ಆಲ್ಮೋಸ್ಟ್ ಸುಮಾರು ಜನ ಆರ್ಟಿಸ್ಟ್ಗಳು ನಾವು ಹೋಗಿ ಅಪ್ರೋಚ್ ಮಾಡ್ತಿದ್ದಾಗೇನೆ ನಮ್ ನಾವು ನೋಡ್ಬಿಟ್ಟೆ ನಮ್ಮನ್ನ ಓಕೆ ಅವ್ರು ರಿಜೆಕ್ಟ್ ಮಾಡೋದ್ನ. ಅಂದ್ರೆ ಡೈರೆಕ್ಟ್ ಆಗಿ ನಾನು ಮಾಡಲ್ಲ ಅಂತ ಹೇಳಿದ್ರೆ ಇನ್ನೊಂದೇನೋ ರೀಸನ್ ಕೊಟ್ಟು ರಿಜೆಕ್ಟ್ ಮಾಡಿದ್ದು ತುಂಬಾ ಇದೆ. ಇದು ಇದು ಮತ್ತೆ ಹುಡುಕ್ಬೇಕಾದ್ರೆ ನಮ್ಗೆ ಮಂಜು ಸಿರಿಗೇರಿ ಅಂತ ಒಬ್ರು ಇದ್ದಾರೆ, ಡ್ರಾಮಾ ಥಿಯೇಟರ್ ಅವರು, ನಮ್ಮೂರ್ ಕಡೆ ಅವರು. ನಾನು ಅವ್ರಿಗೂ ಕೂಡ ಕೇಳ್ತಾ ಇದ್ದೆ, ಈ ಥರ ಥಿಯೇಟ್ರಲ್ಲಿ ಯಾರು ಇದ್ರೆ ನೋಡಿ ಅಂತ. ಇವ್ರು ನೀನಾಸಂ ಅವರಲ್ವಾ, ಸೊ ಅವರು ಈ ತರ ಆನಂದಣ್ಣ, ತುಮಕೂರು ಆನಂದಣ್ಣ ಅಂತ ಒಬ್ರು ಇದ್ದಾರೆ ನೋಡಿ ಅಂತ ಕಳ್ಸಿದ್ರು ಅವ್ರದ್ದು.
ಓಕೆ, ತುಮಕೂರವರು.
ಆಮೇಲೆ ನಾನು ಹ್ಞೂ ಹೌದು ತುಮಕೂರವ್ರೆ ಅವರು.
ನೋಡಿದೆ. ಆಮೇಲೆ ಅವ್ರನ್ನೂ ಅಷ್ಟೇ ಸುಮಾರು ವಿಡಿಯೋಗಳು ನೋಡಿದೆ. ನನ್ಗೆ ಅವ್ರದ್ದು ಎಲ್ಲಾನು ಅವ್ರು ಅವ್ರು ಏನೇನ್ ಮಾಡಿದ್ರೆ ಎಲ್ಲಾನು ಚೆಕ್ ಮಾಡ್ಕೊಂಡ್ ಬಂದೆ. ಎಲ್ಲೋ ಅವ್ರು ಮಾಡಿರೋದೆಲ್ಲ ಅಂದ್ರೆ ಆ ಎಮೋಷನ್ಸ್ ಮಾತ್ರ ಕಾಣ್ತಿಲ್ಲ ನನ್ಗೆ. ಸುಮಾರು ಕ್ಯಾರೆಕ್ಟರ್ ಮಾಡಿದ್ದಾರೆ ನಮ್ ನಮ್ ಯಾಕಂದ್ರೆ ನೀವು ಸಿನಿಮಾ ನೋಡಿದ್ರಲ್ವಾ, ಮೇನ್ ಅಪ್ಪಂದ್ ಇರೋದೇ ಆ ಎಮೋಷನ್ಸ್ ಮೇಲೆ. ಸೊ ಫುಲ್ ಟೈಮ್ ನನ್ಗೆ ಕನ್ಫ್ಯೂಷನ್, ಎಲ್ಲ ಓಕೆ, ಅಪ್ಪನ್ ಕರೆಕ್ಟಾಗಿ ಸೂಟು ಆಗ್ತಾರೆ ಎಲ್ಲ ಇದೆ, ಬಟ್ ಎಮೋಷನ್ಸ್ ಒಂದು ಕಡಿಮೆ ಆಗುತ್ತಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ. ಬಟ್ ರಾಮ ರಾಮರೇ ಅನ್ಸುತ್ತೆ ಅವ್ರು. ರಾಮ ರಾಮರಲ್ಲಿ ಒಂದೇನೋ ಇದು ಪೊಲಿಟಿಷಿಯನ್ ತರ ಏನೋ ಕ್ಯಾರೆಕ್ಟರ್, ಬಡ್ಡಿ ಇದೇನೋ ಕೊಡೋದಾರೆ, ಯಾವ್ದೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅವರು.
ನೆನಪಿಲ್ಲ ನನಗೆ. ಗುರು ಶಿಷ್ಯರ
ರಾಮ ರಾಮರೇ ಅಲ್ಲ, ರಾಮ ರಾಮರೇ ಡೈರೆಕ್ಟ್ ಇನ್ನೊಂದು ಸಿನಿಮಾ ಬಂತಲ್ಲ ನೆಕ್ಸ್ಟ್ ಯಾವ್ದದು,
ಒಂದಲ್ಲ ಎರಡಲ್ಲ.
ಹಾ ಅದ್ರಲ್ಲಿ ಮಾಡಿದ್ದಾರೆ, ಅದ್ರಲ್ಲಿ ಮಾಡಿದ್ದಾರೆ. ಅದ್ರಲ್ಲಿ ಒಂದೇ ಒಂದು ಶಾಟ್ ಇದೆ, ಅಲ್ಲಿ ಎಲ್ಲೋ ಯಾರ್ದೋ ಏನೋ ಸತ್ತಿರ್ತಾರೆ ಏನಾಗಿರುತ್ತೆ, ಒಂದೇ ಶಾಟ್ ಅಲ್ಲಿ ಅವರು ಅದು ಒಂದು ಎಕ್ಸ್ಪ್ರೆಸ್ ಮಾಡ್ತಾರೆ. ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರನ್ನ ಕನ್ಫರ್ಮ್ ಮಾಡ್ಕೊಂಡೆ. ಅದಾದ್ಮೇಲೆ ಅವ್ರಿಗೊಂದು ಸುಮಾರಷ್ಟು ರೀಶೂಟ್ಗಳು ಆಯ್ತು. ಆಮೇಲೆ ಸ್ಟಾರ್ಟಿಂಗ್ ಅವ್ರಿಗೂ ಸ್ವಲ್ಪ ಕಷ್ಟ ಆಯ್ತು, ಬಟ್ ಹೋಗ್ತಾ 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 ತುಂಬಾ ಅಡ್ಜಸ್ಟ್ ಆದ್ರು ಅವರು ಕೂಡ. ಆಮೇಲೆ ನಾವ್ ಹೇಳ ಆಮೇಲೆ ಹೆಂಗಾಯ್ತು ಅಂದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಅವರು ಕೋ ಆರ್ಟಿಸ್ಟ್ಗಳಿಗೆ ಲಾಸ್ಟ್ ಅಲ್ಲಿ ಬರೋ ಅಂದ್ರೆ ಇನ್ನ ಎಕ್ಸ್ಟ್ರಾ ಶೂಟ್ ಎಲ್ಲ ಮಾಡಿದ್ವಲ್ಲ, ಲಾಸ್ಟ್ ಲಾಸ್ಟ್ ಅಲ್ಲಿ ಎಕ್ಸ್ಟ್ರಾ ಬೇರೆ ಬೇರೆ ಕೋ ಆರ್ಟಿಸ್ಟ್ಗಳೆಲ್ಲ ಬಂದ್ರಲ್ವಾ, ಅವ್ರ ಪಕ್ಕದಲ್ಲಿದ್ದವ್ರಿಗೆ ಬ್ಯಾಡ್ರಿ ಹಂಗೆಲ್ಲ ಮಾಡಕ್ ಹೋಗ್ಬಿಡ್ರಿ, ಅವ್ರು ಬಿಡಲ್ಲ, ನೀವ್ ಹಿಂಗೆ ಮಾಡಿ, ಅವ್ರು ಏನ್ ಹೇಳ್ತಾರ ಅಂತ ಕೇಳ್ಬಿಡ್ರಿ ಸುಮ್ನೆ, ಇಲ್ಲ ಮುಗಿಯಲ್ಲ ಇದು. <laughs> ಅವರೇ ಇನ್ನು ಅವರೇ ಪಕ್ಕದಲ್ಲಿ ಕೂತ್ಕೊಂಡು ಡೈರೆಕ್ಷನ್ ಮಾಡೋ ಲೆವೆಲಿಗೆ ಬಂದ್ಬಿಟ್ರು. ಅಂದ್ರೆ ಅವ್ರು ಅಷ್ಟು ಅಡ್ಜಸ್ಟ್ ಆಗೋಗ್ಬಿಟ್ರು ನಮ್ಗೆ ಅವರು.
ಲಾಸ್ಟ್ ಟೈಮ್ ನಾನು ಯಾವುದೋ ಒಂದು ಸಿನಿಮಾ ಇಂಟರ್ವ್ಯೂದಲ್ಲಿ ಎಲ್ಲೋ ಒಂದು ಕಡೆ ನೋಡಿದ್ದೀನಿ ಅಂದರೆ ಒಬ್ಬ ಡೈರೆಕ್ಟರ್ ಹೇಳಿದರು, ನಾವೆಲ್ಲರ ಸಿನಿಮಾಗೂ ಸಪೋರ್ಟ್ ಮಾಡ್ತೀವಿ, ಬಟ್ ನಮ್ಮ ಸಿನಿಮಾ ಅಂತ ಬಂದಾಗ ಕಾರಣಗಳು ಗೊತ್ತಿಲ್ಲ, ಕೆಲವರು ಸಪೋರ್ಟ್ ಮಾಡಲ್ಲ, ಇದ್ದಕ್ಕಿದ್ದಂಗೆ ಔಟ್ ಆಗಿಬಿಡ್ತಾರೆ, ರೆಸ್ಪಾನ್ಸ್ ಇರಲ್ಲ ಅಂದರು.
ಹ್ಮ್
ಅಂದರೆ ನಿಮ್ಮ ನಿಮ್ಮ ಸಿನಿಮಾಗೂ ಈ ಥರ ಏನಾಯ್ತು?
ಅಲ್ಲ, ನಾನು ಆಕ್ಚುಲಿ ಅದು ನಾನು ನೋಡಿದ್ದೆ ಅವ್ರು ಮಾತಾಡೋದು. ಆಮೇಲೆ ಅದು ಎಕ್ಸ್ಪೀರಿಯನ್ಸ್ ಮಾಡಿದಾಗ ನನಗೂ ಕೂಡ ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಅನ್ಸಿದ್ದು. ಯಾಕೆಂತಂದ್ರೆ ನಾ ಸುಮಾರು ಸಿನಿಮಾಗಳಿಗೆ ನಾನು ಎಡಿಟರ್ ಆಗಿದ್ದೇನೆ ಅಂತನೋ ಅಥವಾ ನಮ್ಮ ಎಡಿಟರ್ ಆಗಿದ್ದೀನಿ ಅಂತನೋ ಅಲ್ಲ, ಅದು ಬಿಡಿ, ಅದನ್ನ ನಾನು ಎಡಿಟರ್ ಆಗಿದ್ದೀನಿ ಅಂತ ಮಾಡಿದ್ರೆ ನನ್ನ ಸಿನಿಮಾ ಅಂತ ಕನ್ಸಿಡರ್ ಮಾಡಿರ್ತೀನಿ, ಓಕೆ. ಬಟ್ ಈಗ ನಮ್ಮ ಸುತ್ತಮುತ್ತ ಫ್ರೆಂಡ್ಸ್ ಅಂತ ಇರ್ತಾರಲ್ವ, ಯಾರೋ ಹತ್ರದಲ್ಲಿ ನಮ್ಗೆ ಗೊತ್ತಿಲ್ಲದಿರೋರು ಕೂಡ ಸುಮಾರು ಸುಮಾರು ಸಿನಿಮಾಗಳು ಅಂದ್ರೆ ನಮ್ಮ ಅಕ್ಕಪಕ್ಕದ ಸಿನಿಮಾಗಳೇ. ನಾನು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಬೇಕಾದ್ರೆ, ಕಂಬಳಿಗಳು ಇರ್ಬೋದು, ಖಾಸಗಿ ಪುಟಗಳಿರ್ಬೋದು, ಜುಗಲ್ಬಂದಿ ಇರ್ಬೋದು, ಆಮೇಲೆ ನಮ್ಮ ನಮ್ಮ ಅರುಣ್ the K T M ಇರ್ಬೋದು, ಆ ಥರ ಇನ್ನೂ ಒಂದಷ್ಟು ಸುಮಾರು ಸಿನಿಮಾಗಳಿದೆ. ಈ ಥರ ಅಂದ್ರೆ ಯಾರ್ದು ಭೇದ ಭಾವ ನಾನು ನೋಡ್ದೆ ಇಲ್ಲ, ಯಾಕೆ ಎಲ್ಲ ಹೊಸಬ್ರೆ ಅಲ್ವಾ, ನಮ್ಮ ಸುತ್ತಮುತ್ತ ಇರೋಂಥವ್ರೆ ನಾವು ಆಗ್ಬೇಕು ಅನ್ನೋ ಥರ ಒಂದು ಎಲ್ಲರೂ ಏನೇ ಅವ್ರು ಒಂದು ಸಾಂಗ್ ನಾಳೆ ಸಾಂಗ್ ಬಿಡ್ತೀವಿ ಅಂತ ಒಂದು ಅಪ್ಡೇಟ್ ಬಿಟ್ರೆ ಅದನ್ನು ಕೂಡ ನಂದು ಹಳೆ ಫೇಸ್ಬುಕ್ ಅಕೌಂಟ್ ಹೋದಿಲ್ಲ ಅಂದ್ರೆ ಎಲ್ಲ ತೋರಿಸ್ಬೋದಾಗಿತ್ತು. ಎಲ್ಲಾನು ಶೇರ್ ಮಾಡ್ಕೊಂಡ್ ಬಂದೆ. ಬಟ್ ಈಗ ಏನಂತಂದ್ರೆ ನಮ್ ಟಿ ನಾನು ನನ್ನ ಜೊತೆ ನಮ್ಮ ಟೀಮ್ ಅವರು ಶೇರ್ ಮಾಡಿದ್ದಾರೆ. ಬಟ್ ಈಗ ಏನಂತಂದ್ರೆ ಅವ್ರು ಯಾರು ಯಾರ್ಯಾರು ಎಲ್ಲಿದ್ದಾರೆ ಅಂತಾನೂ ಗೊತ್ತಿಲ್ಲ, ಸುಮಾರು ಜನ ಇದಾರು ಕೂಡ. ಬಟ್ ಏನಂತಂದ್ರೆ ಯಾರ ಕಡೆಯಿಂದ ನಿನ್ಗೇನು ರೆಸ್ಪಾನ್ಸ್ ಸಿಗಲ್ಲ. ಅದೇನಾಗುತ್ತೆ ಒಂಥರ ಓಕೆ ಅಂದ್ರೆ ನಾವೇ ದಡ್ರಾದ್ರು ಅಂತ ಅನ್ಸುತ್ತೆ ಒಂದ್ ಸೆಕೆಂಡ್ ಅಲ್ಲಿ. ಅದು ಅವ್ರು ಆ ಡೈರೆಕ್ಟರ್ ಹೇಳಿದ್ದು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ಯಾಕಂದ್ರೆ ಮಾಡ್ಬೇಕಾಗುತ್ತೆ ಅವರು ಕೂಡ. ಈಗ ನನ್ಗೆ ಜುಗಲ್ಬಂದಿ ಯಾರು ನಮ್ಗೆ ಇವ್ರು ಈಗ ಸಂತೋಷ್ ಆಶ್ರಯ ರಘು ಅಂತ ಅವ್ರು ಬಿಟ್ರೆ ಇನ್ಯಾರು ಆ ಥರ ಅಷ್ಟು ನಾವು ಮಾಡಿರೋ ಸಪೋರ್ಟ್ ಮಾಡಿದ್ರೆ ಯಾರಿಲ್ಲ ಅಷ್ಟೇ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ. ಅದು ನಾವು ಮಾಡ್ತೀವಿ, ನಮ್ದು ನಮ್ದು ಅನ್ಕೊಂಡು ಮಾಡ್ತೀವಿ, ಬಟ್ ನಾ ನಮ್ಮ ವಿಷಯ ಅಂತ ಬಂದಾಗ ಅದು ಸ್ವಲ್ಪ ಆಗುತ್ತೆ ಫೀಲ್, ಏನ್ ಮಾಡೋಕ್ಕಾಗಲ್ಲ. ಏನಿಲ್ಲ, ಈಗ ಮೊನ್ನೆ ಪ್ರೀಮಿಯರ್ ಶೋ ಕೂಡ ಮಾಡಿದ್ವಿ, ಮೊನ್ನೆ ಪ್ರೀಮಿಯರ್ ಶೋ ಕೂಡ ಮಾಡಿದ್ವಿ, ರೆಸ್ಪಾನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆಮೇಲೆ ತಂದೆ ಮಗಂದ ಎಮೋಷನ್ಸ್ ಇರ್ಬೋದು. ಆಮೇಲೆ ಈಗ ರೀಸೆಂಟ್ ಆಗಿ ಸುಮಾರು ಈಗ ಈ ಒಂದಷ್ಟು ವರ್ಷಗಳಿಂದ ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡುವಂಥ ಸಿನಿಮಾಗಳ ಕೊರತೆ ತುಂಬಾ ಎತ್ತು ಕಾಣ್ತಾ ಇದೆ ಅಂತ ನನ್ಗಂತ ಅನಿಸ್ತಾ ಇದೆ. ಯಾಕಂತಂದ್ರೆ ತುಂಬಾ ಜನ ಹೇಳ್ತಾರೆ, ಈಗ ನಾನು ಯಾವ್ದೊಂದು ಒಂದು ಏ ನಮ್ದು ನಮ್ದು ತುಂಬಾ ನೀಟ್ ಲವ್ ಸ್ಟೋರಿ ಇದೆ, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಅನ್ನೋದು ಬೇರೆ. ಆ, ಒಂದು ಸಿನಿಮಾನ ಬಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಫ್ಯಾಮಿಲಿಗೆ ರಿಲೇಟ್ ಆಗಿ ಎಲ್ಲೋ ಒಂದ್ ಕಡೆ ಎಲ್ಲಾ ಫ್ಯಾಮಿಲೀಸ್ ಅಂತ ಎಲ್ಲಾ ಪರ್ಸನ್ಗಳಿಗೂ ಕನೆಕ್ಟ್ ಆಗುವಂತ ಸಿನಿಮಾ ಬೇರೆ. ಸೊ ನಮ್ ಸಿನಿಮಾ ಆ ಒಂದು ಪ್ಲೇಸಲ್ಲಿ ಕೂತ್ಕೊಳ್ಳುತ್ತೆ ಅಂತ ನಾನು ತುಂಬಾ ಭರವಸೆ ಇಟ್ಟಿದ್ದೀನಿ. ಯಾಕಂದ್ರೆ ನಾನು ಇದನ್ನ ನಾನು ಹೇಳ್ತಾ ಇಲ್ಲ, ಆ, ಮೊನ್ನೆ ಪ್ರೀಮಿಯರ್ ಶೋ ಆದ್ಮೇಲೆ ಒಂದಷ್ಟು ಸುಮಾರು ಜನ ಬಂದು ಹೇಳಿದಂತ ವಿಷಯ ಇದು. ಆ, ಹಂಗಾಗಿ ಸಿನಿಮಾನ ಫ್ಯಾಮಿಲಿ ಸಮೇತ ಆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಬಂದು ಕೂತ್ಕೊಂಡು ನೋಡಿ, ಹಂಡ್ರೆಡ್ ಪರ್ಸೆಂಟ್ ಇಡೀ ಫ್ಯಾಮಿಲಿಗೆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ ಅಂತ ಕ- ಹೇಳ್ತೀನಿ. ಎಲ್ರಿಗೂ thank you so much. ನಮ್ದು ಸಿನಿಮಾ ಜೊತೆಯಾಗಿ ಹಿತವಾಗಿ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಎಲ್ಲ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತದೆ. ನಿಮ್ಮ ಎಲ್ಲೆಲ್ಲಿ ನಿಮ್ಗೆ ಹತ್ರ ಆಗುತ್ತೋ ಅಲ್ಲೆಲ್ಲಿ ಹೋಗಿ ದಯವಿಟ್ಟು ನೋಡಿ, ಫ್ಯಾಮಿಲಿ ಸಮೇತ ಹೋಗಿ ನೋಡಿ. Thank you so much.
So ಇದಾಗಿತ್ತು ಇವತ್ತಿನ ವಿಡಿಯೋ ಎ ಆರ್ ಕೃಷ್ಣ ಅವ್ರ ಜೊತೆ. ಈ ವಿಡಿಯೋ ನಿಮಗೆ ವರ್ತ್ ಅನ್ಸಿದ್ರೆ ಒಂಚೂರು like, comment, share, subscribe button ಒಂಚೂರು ಜೋರಾಗಿ ಒತ್ತಿ ಸಪೋರ್ಟ್ ಮಾಡಿ. ಮತ್ತೊಬ್ಬ ಗೆಸ್ಟ್ ಜೊತೆ ಸಿಗ್ತೀನಿ. Thank you.